ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ರಶ್ಮಿತಾ ಜೋಗಿಬೆಟ್ಟಿಯವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ನಿಮ್ಮ ಪೂರ್ಣ ಹೆಸರು, ಹುಟ್ಟೂರು, ಕಲಿತಂತಹ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ವಿವರ ನಮ್ಮ ವೀಕ್ಷಕರಿಗೋಸ್ಕರ.
ಮೊದಲನೇದಾಗಿ ನಮಸ್ತೆ ಎಲ್ರಿಗೂ ಕೂಡ. ನಾನು ರಶ್ಮಿತಾ ಜೋಗಿಬೆಟ್ಟು. ನನ್ನ ಮನೆ ಜೋಗಿಬೆಟ್ಟು. ನಾನು ಹುಟ್ಟಿದ್ದು ಅಂದರೆ ನನ್ನ ವಿದ್ಯಾಭ್ಯಾಸ ನಾನು ಹೇಳೋದಾದರೆ ತುಂಬ ಶಾಲೆಗಳನ್ನು ನಾನು ಕಲ್ತಿದ್ದೇನೆ. ಅಂದರೆ ಒಂದು ಮತ್ತು ಎರಡನೇ ತರಗತಿಯನ್ನು ಕೇರಳದ ಕಾಸರಗೋಡು ಜಿಲ್ಲೆಯ ಕಜಂಪಾಡಿಯಲ್ಲಿ ನಾನು ಮಾಡಿದ್ದು. ಮೂರನೇ ತರಗತಿಯನ್ನು ಚಂದಳಿಕೆ ಶಾಲೆಯಲ್ಲಿ, ನಾಲ್ಕರಿಂದ ಏಳು ತರಗತಿ ಅಡ್ಯನಡ್ಕ ಶಾಲೆಯಲ್ಲಿ, ಎಂಟನೇ ತರಗತಿಯನ್ನು ನವೋದಯ. ಅದರ ನಂತರ ಸ್ಪೋರ್ಟ್ಸಲ್ಲಿ ಸ್ವಲ್ಪ ನನಗೆ ನಾನು ಹುಷಾರಿದ್ದೆ. ಆ ಸ್ಪೋರ್ಟ್ಸ್ ಮೆರಿಟಲ್ಲಿ ನಾನು ಸೈಂಟ್ ಫಿಲೋಮಿನಾ ಕಾಲೇಜು ಪುತ್ತೂರಲ್ಲಿ ಮಾಡಿರುವಂಥದ್ದು. ತದನಂತರ ಪಿ ಯು ಸಿ ನಾನು ಗರ್ಲ್ಸ್ ಕಾಲೇಜ್ ಮುಕ್ರಂಪಾಡಿಯಲ್ಲಿ ಮಾಡಿರುವಂಥದ್ದು. ನಂತರ ಡಿ ಎಡ್ ಅನ್ನು ಮಾಡಿದೆ, ಅದು ವಿವೇಕಾನಂದ ಡಿ ಟಿ ಐ ಪುತ್ತೂರಲ್ಲಿ. ನಂತರ ಮೈಸೂರು ಯೂನಿವರ್ಸಿಟಿಯಲ್ಲಿ ಬಿ ಎ ಪದವಿಯನ್ನು ಪಡ್ಕೊಂಡೆ. ಬಿ ಎಡನ್ನು Mar Ivanios English college medium college Kadaba ಅಲ್ಲಿ ಮಾಡಿಕೊಂಡೆ. ತದನಂತರ ಮೈಸೂರು ಯೂನಿವರ್ಸಿಟಿಯಲ್ಲಿ ಎಮ್ ಎ ಹಿಸ್ಟ್ರಿಯನ್ನು ಮತ್ತು ಈಗ ಪ್ರೆಸೆಂಟಾಗಿ ಎಮ್ ಎ ಕನ್ನಡವನ್ನು ಕೂಡ ಅಭ್ಯಾಸ ಮಾಡ್ತಾ ಇದ್ದೇನೆ ಲಾಸ್ಟ್ ಸೆಮ್. ನೆಕ್ಸ್ಟ್ ಉನ್ನತ ವ್ಯಾಸಂಗವನ್ನು ಕೂಡ ಗುರಿಯನ್ನು ಇಟ್ಕೊಂಡಿದ್ದೇನೆ. ಈ ಒಂದು ಸೆಮ್ ರಿಸಲ್ಟ್ ಬಂದ ತಕ್ಷಣ ನಾನು ಅದಕ್ಕೆ ಮುಂದೆ ಮಾಡಬೇಕು ಅಂತ ಹೇಳುವಂತಹ ಆಸೆ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತು ಈಗ ಪ್ರೆಸೆಂಟಾಗಿ ನಾನು ಶ್ರೀರಾಮ ಪದವಿ ಕಾಲೇಜ್ ಕಲ್ಲಡ್ಕದಲ್ಲಿ ಉಪನ್ಯ ಕನ್ನಡ ಉಪನ್ಯಾ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಎರಡು ವರ್ಷಗಳ ಕಾಲ K P U C college ಮಾಣಿಯಲ್ಲಿ ಪ್ರಾಂಶುಪಾಲೆಯಾಗಿದ್ದೆ.
ಹ್ಮ್
ತದನಂತರ ನಾನಿಲ್ಲಿ ಈಗ ಪ್ರೆಸೆಂಟಾಗಿ ಉಪನ್ಯಾಸಕಿಯಾಗಿ ಪದವಿ ಕಾಲೇಜಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು.
ಭಾಳ ಖುಷಿ ಆಯಿತು ಮೇಡಮ್ ನಿಮ್ಮ ಪರಿಚಯವನ್ನು ಕೇಳಿಕೊಂಡು.
ಧನ್ಯವಾದ.
ಹಾಗೆ ಈ ಬರವಣಿಗೆಯಲ್ಲಿ ಆಸಕ್ತಿ ಎಂದಿನಿಂದ?
ಬರವಣಿಗೆಯಲ್ಲಿ ಸಣ್ಣದ್ರಿಂದನೇ ಇತ್ತು.
ಹ್ಮ್
ಅಂದರೆ ನನ್ನ ಅಮ್ಮ ಎಲ್ಲ ನಾಟಕಗಳನ್ನೆಲ್ಲ ಬರಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಮಗೆ ನಾನಂದರೆ ಹಳ್ಳಿಯಲ್ಲೇ ಕಲ್ತದ್ದು. ಅನ್ ಅಮ್ಮನ ಹೆಸರು ಬೇಬಿ ಅಂತ.
ಅಮ್ಮನ ಹೆಸರು? ಹ್ಮ್ ಹ್ಮ್ ಅವರು ಆವಾಗಲೇ ನಾಟಕ ಎಲ್ಲ ಬರೀತಿದ್ರು.
ಅವರು ಬರ್ ಬರಿತಾ ಇದ್ರು. ಆದರೆ ನಂತರ ನಾವು ಅಂದರೆ ಹಳ್ಳಿಯಲ್ಲಿ ಕಲಿಯುವ ಕಾರಣ ನಮಗೆ ಜಾಸ್ತಿ ಪ್ಲ್ಯಾನಲ್ ಬೋರ್ಡ್ ಅಂತ ನನಗೆ ಸಿಗಲಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ನಮಗಿದ್ದದ್ದು ಬೋರ್ಡ್ ಮಾತ್ರ. ಬೋರ್ಡ್ ಮತ್ತು ಗೋಡೆಯಲ್ಲೆಲ್ಲ ಬರೆದು ಅಂಟಿಸ್ತಾ ಇದ್ವಿ ನಾವು.
ಹ್ಮ್ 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 ಹ್ಮ್
ತದನಂತರ ಆಸಕ್ತಿ ಬೆಳೀತಾ ಹೋಯಿತು ನನಗೆ.
ಹ್ಮ್
ಒಂದಲ್ಲ ಅಂದರೆ ಮುಖ್ಯವಾಗಿ ಕಾರಣ ಅಂತ ಹೇಳಿದರೆ ನನಗೆ ಕೆಲವು ನನ್ನ ಜೀವನದಲ್ಲಿ ಸಿಕ್ಕಿರುವಂತಹ ಪೆಟ್ಟು ಅಂತಲೇ ಹೇಳ್ಬೋದು.
ಹ್ಮ್
ಅದರಿಂದನೇ ನಾನು ಬರೀ ಅಂದರೆ ಬರಿತಾ ಇದ್ದೆ, ಎಲ್ಲೋ ಗೀಚುತ್ತಾ ಇದ್ದೆ. ಅದಕ್ಕೆ ನಿಜವಾಗ್ಲೂ ವೇದಿಕೆ ಅಂತ ತೆಗೆದುಕೊಟ್ಟಂತಹದ್ದು ಹೆಸರು ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು, ಅಶೋಕ್ ಎನ್ ಕಡೆ ಶಿವಾಲಯ ಅಂತ ನನ್ನ ಸಾಹಿತ್ಯದ ಗುರು ಅಂತ ಹೇಳ್ತೇನೆ ನಾನು.
ಹ್ಮ್
ಅವರು ನನಗೆ, ನಾನು ಪ್ರಾಂಶುಪಾಲೆ ಆಗಿದ್ದಾಗ ನಮ್ಮ ಕಾರ್ಯಕ್ರಮಕ್ಕೆ ಬಂದರು ಕಾಲೇಜಿನಲ್ಲಿ. ನಾನೆಂತ ಮಾಡಿದೆ ಅಂತ ಹೇಳಿದ್ರೆ, ಆ ಒಂದು ಫುಲ್ ವಿವರವನ್ನು ಕೊನೆಗೆ ಕವನ ರೂಪದಲ್ಲಿ ಬರೆದು ಅವರಿಗೆ ಕಳಿಸಿದೆ. ತದನಂತರ ವಾಹಿನಿ ಕಲಾ ಸಂಘ ಪುತ್ತೂರು ಅಂತ ಹೇಳಿ ನನ್ನನ್ನು ಬಳಗಕ್ಕೆ ಸೇರಿಸಿಕೊಂಡ್ರು. ತದನಂತರ ನನ್ನ ಬರವಣಿಗೆಯ ಹಾದಿ ಮುಂದೆ ಹೋಗ್ಲಿಕ್ಕೆ ಮೊದಲ ಹೆಜ್ಜೆಯಲ್ಲಿ ಕಾ ನನಗೆ ಗುರುವಾಗಿ ನಿಂತವರು ಅವರು. ಅದರ ನಂತರ ನಾನು ಹಿಂದೆ ತಿರುಗಿ ನೋಡ್ಲಿಲ್ಲ. ತದನಂತರ ಹೀಗೆ ಬರಿತಾ ಇದ್ದೆ, ಕೆಲವೊಂದು ಗೋಷ್ಠಿಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೆ, ಈ ರೀತಿ ಮಾಡ್ತಾ ಇದ್ದಂಥವಳು. ನನಗೆ, ನಾನು ಎರಡು ಮಕ್ಕಳ ತಾಯಿ. ಅದರಲ್ಲಿ ಎರಡನೇ ಮಗು ನನ್ನ ಹುಟ್ಟಿದ ದಿವಸವೇ ತೀರಿ ಹೋಯಿತು. ಅಲ್ಲಿಂದ ನಾನು ಬರೀಲಿಕ್ಕೆ ಅಂದ್ರೆ ಜಾಸ್ತಿ ಫೀಲಿಂಗ್, ಅಂದ್ರೆ ಒಂದು ನೋವಿನಲ್ಲೇ ನಾನು ಇರ್ತಾ ಇದ್ದದ್ದು, ಆ ನೋವುಗಳಲ್ಲೇ ಬರಿತಾ ಇದ್ದೆ. ನಂತರ ಒಂದು ವೇದಿಕೆ ನನಗೆ ಸಿಗ್ತದೆ ಹೇಗೆ ಅಂತ ಹೇಳಿದ್ರೆ, ಯಾಕೆ ಬರಿಬೇ ಬರ್ದದನ್ನು ಯಾಕೆ ಪ್ರೆಸೆಂಟ್ ಮಾಡಬಾರ್ದು, ಆ ರೀತಿ ಯೋಚನೆ ಬಂತು. ಬಂದಾಗ ನನಗೆ ಒಂದು ವೇದಿಕೆಯೂ ಸಿಕ್ಕಿತು. ಕಡೆ ಶಿವಾಲಯದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತು ಬಂಟ್ವಾಳದಿಂದ ಒಂದು ಕರೆ ಬಂತು, ಹೀಗೀಗೆ ಕವಿಗೋಷ್ಠಿಗೆ ಬನ್ನಿ ಅಂತ. ಅಲ್ಲಿಗೆ ನಾನು ಹೋದೆ, ಹೋಗಿ ಕವನವನ್ನು ವಾಚನ ಮಾಡಿದೆ. ಅಲ್ಲಿಯ ಕವನ ಇಷ್ಟಾಗಿ ನನ್ನನ್ನು ಇಪ್ಪತ್ತೊಂದನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಮ್ಮುಂಜೆಯಲ್ಲಿ ನಡೆದದ್ದು, ಅದಕ್ಕೆ ಆಹ್ವಾನ ಮಾಡಿದ್ರು. ಅದರಲ್ಲಿ ಬರೆದಂತಹ ಕವನ ಎಷ್ಟು ಇಷ್ಟ ಆಯ್ತು ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ. ಒಂದು ಲೈನ್ ನಾನು ಹಾಕಿದ್ದೆ, ಪರೀಕ್ಷೆಯಲ್ಲಿ ಪಡೆದರೇನು ನೂರಕ್ಕೆ ನೂರು ಅಂಕ, ನಾವಾಗಲು ಸಾಧ್ಯವೇ ರನ್ನ ಪಂಪ ರಾಘವಾಂಕ ಅಂತ. ಏನೋ ತೋಚಿದ್ದನ್ನು ಗೀಚಿದ್ದು ಅಷ್ಟೇ. ಅದೆಲ್ಲರಿಗಿಷ್ಟ ಆದ ಹಾಗೆ ನನಗೆ ಅನಿಸಿತು, ಯಾಕೆ ನಾನು ಬರಿಬಾರ್ದು ಮತ್ತು ವೇದಿಕೆಗಳನ್ನು ಇದು ಮಾಡಬಾರ್ದು ಅಂತ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಕವಿಗಳು ಹೆಚ್ಚಾಗಿ ಬಂದದ್ದು ಕೊರೋನಾ ನಂತರವೇ ಮೇಡಮ್, ಅದನ್ನ ನಾನು ಒಪ್ಪಿಕೊಳ್ತೇನೆ. ನನಗೂ ನನ್ನ ಜೀವನದಲ್ಲಿಯೂ ಹಾಗೆಯೇ ಆ ಕೊರೋನಾ ನಂತರ ಹಲವಾರು ವೇದಿಕೆಗಳು, ಅಂದ್ರೆ ಚಿಗುರೆಲೆ ಸಾಹಿತ್ಯ ಬಳಗ ಆಗಿರ್ಬೋದು, ಕಾವ್ಯ ಕುಸುಮ ಆಗಿರ್ಬೋದು, ಹೀಗೆ ನನ್ನನ್ನು ಒಂದು ಬಳಗವೇ ನನ್ನನ್ನು ಬೆಳೆಸಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಖುಷಿ ಪಡ್ತೇನೆ. ಅದರಲ್ಲಿ ಮುಖ್ಯವಾಗಿ ನಾನು ಕೆಲವೊಂದು ಹೆಸರುಗಳನ್ನು ಹೇಳಬೇಕು. ವಿಶ್ವನಾಥ್ ಕುಲಾಲ್ ಆಗಿರ್ಬೋದು, ಚಂದ್ರಹಾಸ ಕಂಬಾರ್ ಆಗಿರ್ಬೋದು, ಅದೇ ರೀತಿ ಕೇಶವ್ ಸರ್ ಅಂತ ಹೇಳಿದ್ದಾರೆ, ಅವರಿದ್ದಾರೆ, ಸೌಮ್ಯರಾಮ್ ಇದ್ದಾರೆ, ದೀಪ್ತಿ ಇದ್ದಾರೆ, ನಾರಾಯಣ ಕುಂಬ್ರ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಪ್ರತಿ ಒಂದನ್ನು ಕೂಡ ಈಗೇನಾದ್ರೂ ಒಂದು ಸ್ಪರ್ಧೆಗಳು ಅಂತ ಬರ್ತದೆ, ಆ ಸಂದರ್ಭದಲ್ಲಿ ನನಗೆ ಕಾಲ್ ಮಾಡಿ ಹೇಳುವಂತಹ ನನ್ನ ಸಾಹಿತ್ಯದ ಗೆಳತಿ ಇದ್ದಾರೆ, ವಿಂಧ್ಯ ಎಸ್ ಕಡೆ ರೈ ಕಡೇಶಿವಾಲಯ ಅಂತ ಹೇಳಿ. ಅವರು ತುಂಬಾ ಸಪೋರ್ಟಿವ್ ನನಗೆ. ಮೇಡಮ್ ನೀವು ಆಗ್ತದೆ, ನೀವು ಕಳಿಸಿ ಅಂತ ಹೇಳಿ. ಅಂದ್ರೆ ನಾನು ಅಂತಾರಾಜ್ಯ ಮಟ್ಟದ ಇದರಲ್ಲಿ ಪ್ರಬಂಧ ಸ್ಪರ್ಧೆಗಳಲ್ಲಿ ಕೂಡ ಭಾಗವಹಿಸಿ ವಿಜೇತಳಾಗಿದ್ದೇನೆ, ಬಹುಮಾನ ತೃತೀಯ ಸ್ಥಾನವನ್ನು ಕೂಡ ಪಡ್ಕೊಂಡಿದ್ದೇನೆ. ಮೊನ್ನೆಯಷ್ಟೇ ದಿವಂಗತ ಗಂಗಾಧರ ಬೆಳ್ಳಾರೆ ಅವರ ಲೇಖನ ಸ್ಪರ್ಧೆ ಇತ್ತು, ಅದರಲ್ಲಿಯೂ ಕೂಡ ಬಹ ಬಹುಮಾನಗಳನ್ನು ಪಡ್ಕೊಂಡೆ. ಅಂದ್ರೆ ಕವನ ಅಂತ ಹೇಳಿ ಅಲ್ಲ, ಕತೆ, ಕಾದಂಬರಿಗಳು, ನೀಳ್ಗತೆಗಳು, ಮತ್ತೆ ಈ ರೀತಿ ರುಬಾಯಿ ಆಗಿರ್ಬೋದು, ಎಲ್ಲಾ ಪ್ರಕಾರಗಳನ್ನು ಬರೆಯುವಂತ ಅಭ್ಯಾಸಗಳನ್ನು ಕಲಿತಾ ಬಂದೆ, ಬೆಳೆಸ್ತಾ ಬಂದೆ ಅಂತ ಹೇಳುವಂಥದ್ದು ಆ ರೀತಿ. ಮತ್ತೆ ಎಲ್ಲ ಆಸಕ್ತಿ ವಿಷಯಗಳು ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಮುಖ್ಯವಾಗಿ. ನಾನು ಹೈಸ್ಕೂಲಲ್ಲಿ ಥ್ರೋಬಾಲಲ್ಲಿದ್ದೆ, ಫುಟ್ಬಾಲಲ್ಲಿದ್ದೆ, dodge ball, relay, high jump ಎಲ್ಲದರಲ್ಲಿಯೂ ಇದ್ದೆ, ಕರಾಟೆಯಲ್ಲಿಯೂ ಇದ್ದೆ.
ಓಹ್! ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದೊಂಥರ ನನಗೆ ಖುಷಿ ಆಗ್ತದೆ. ಅದರ ಜೊತೆಗೆ ನಾನು ಸ್ಪೋರ್ಟ್ಸಿನ ಜೊತೆಗೆ ಈ ಸಾಹಿತ್ಯವನ್ನು ಬೆಳೆಸಿಕೊಂಡು ಹೋಗೋದ್ರಿಂದ ನನಗೇನೋ ಒಂದು ರೀತಿಯಲ್ಲಿ ನೆಮ್ಮದಿ ಖಂಡಿತವಾಗ್ಲೂ ಇದೆ.
ಹ್ಮ್. ಹ್ಮ್.
ಇನ್ನೂ ನನಗೆ ಸಪೋರ್ಟು ಅಂತ ಹೇಳಿದರೆ ನನ್ನ ಮಗಳು, ಅವಳು ಎರಡನೇ ಕ್ಲಾಸಲ್ಲಿ ಓದ್ತಾ ಇದ್ದಾಳೆ, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಪುತ್ತೂರಲ್ಲಿ.
ಹ್ಮ್.
ನಾನು ಕಲಿತ ಶಾಲೆಯಲ್ಲಿ ಅವಳು ಓದ್ತಾ ಇರುವಂಥದ್ದು. ಅವಳು ಅವಳು ಕೂಡ ಕವನಗಳನ್ನು ಬರೀತಾಳೆ.
ಆ.
ಅಂದರೆ ನನ್ನಿಂದ ಮಗಳು ಕೂಡ ಬೆಳೀತಾಳೆ ಅಂತ ಹೇಳಿದರೆ ಅದು ನನಗೆ ಸಹ ಒಂದು ಖುಷಿ ಅಲ್ವಾ.
ಬೆಳೀತಾಳೆ, ಹೌದು.
ಅವಳು ಎಷ್ಟು ಸಪೋರ್ಟಿವ್, ಒಂದು ಸ್ಫೂರ್ತಿ ಅಂತ ಹೇಳಿದರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಒಂದೇ ಮೊನ್ನೆ ಇಬ್ಬರಿಗೂ ಕೂಡ ಮುಂಗಾರು ಕವಿಗೋಷ್ಠಿ ಅಂತೇಳಿ ಆಯಿತು ಇತ್ತೀಚೆಗೆ.
ಹ್ಮ್.
ನನಗೂ ಇತ್ತು ಕವಿಗೋಷ್ಠಿ ವಾಚನ ಮಾಡಲಿಕ್ಕೆ, ಅವಳಿಗೂ ಇತ್ತು.
ಹ್ಮ್. ಹ್ಮ್.
ನನಗೂ ಪರೀಕ್ಷೆ ಇತ್ತು, ಅವಳಿಗೂ ಪರೀಕ್ಷೆ ಇತ್ತು.
ಹ್ಮ್.
ಆದರೂ ಕೂಡ ಅಮ್ಮ ನೀನು ಬರಿ, ನೀನು ಓದು ಅಂದರೆ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇದ್ದಾಳೆ.
ಹ್ಮ್, ಹ್ಮ್, ಹ್ಮ್.
ಸೊ ಅದು ನನಗೆ ಒಂದು ಬೆಸ್ಟ್ ಫ್ರೆಂಡ್ ಆಗಿದ್ದಾಳೆ.
ಹ್ಮ್, ಹ್ಮ್. ಹ್ಮ್.
ಅವಳು ಕೂಡ ನನಗೆ ಸ್ಫೂರ್ತಿ ಅಂತ ಹೇಳಲಿಕ್ಕೆ ನಾನು ಖಂಡಿತವಾಗ್ಲೂ ಇಷ್ಟಪಡ್ತೇನೆ ಮೇಡಮ್. ಇದು ಎರಡನೇ ಕ್ಲಾಸ್, ಹೌದು, ಖಂಡಿತ ಹೌದು ಇದೆ ಅವಳಿಗೆ.
ನಿಜವಾಗಿ ಅದ್ಭುತ. ಎರಡನೇ ಕ್ಲಾಸಲ್ಲ? ಎರಡನೇ ಕ್ಲಾಸಲ್ಲಿ ಅಷ್ಟೊಂದು ಆಸಕ್ತಿ ಇದೆಯಾ ಬರವಣಿಗೆಯಲ್ಲಿ? ಖಂಡಿ ಹಾಂ, ಹಾಂ.
ಹಾಗೆ ಮತ್ತೆ ಬರೆದು ಹಾಂ ಅವಳ ಹೇಗೆ ಅಂತ ಹೇಳಿದರೆ, ಮಕ್ಕಳು ಮೊದಲ ಹಾಗೆ ಅಮ್ಮ ಗುಮ್ಮ ಅಂತ ಬರೀತಾರೆ.
ಬರೆದು ತೋರಿಸ್ತಿದ್ಲಾ? ಅವಳಲ್ಲಿ ಆಸಕ್ತಿ ಬಂದಿತ್ತು. ಹ್ಮ್. ಹೌದೌದು, ಖಂಡಿತ.
ಆ ರೀತಿ ಪ್ರಾಸಪದಗಳನ್ನು ಬರೆದು ಅವಳಿಗೆ ಕಟ್ಟಲಿಕ್ಕೆ ಆಗದಿದ್ರು ಕೂಡ ಅಮ್ಮ ನನಗೆ ಇದೊಂದು ಮಾಡಬೇಕು, ಅದನ್ನು ನಾನು ಮತ್ತೆ ಸ್ವಲ್ಪ ಕರೆಕ್ಷನ್ ಮಾಡಿ ಕೊಡ್ತೇನೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಎರಡನೇ ಕ್ಲಾಸಿನ ಮಗು ಸ್ವತಃ ಕಟ್ಟುದು ಅಷ್ಟು ಖಂಡಿತವಾಗ್ಲೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್, ಹೌದು, ಹೌದು.
ಆದರೂ ಕೂಡ ಅವಳು ಪ್ರಾಸವನ್ನು ಹೇಳಿದಾಗ ಅದಕ್ಕೆ ನಾನು ಚಂದವಾಗಿ ಮಾಡಿ ಕೊಡ್ತೇನೆ.
ಕೊಡ್ತೇನೆ.
ಹಂತ ಹಂತದಲ್ಲಿ ಬೆಳಿಬೇಕು ಅಂತ ಹೇಳುವಂತಹ ಆಸೆ ಖಂಡಿತವಾಗ್ಲೂ ಉಂಟು.
ಹ್ಮ್, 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 ಹ್ಮ್.
ಮತ್ತೆ ನನ್ನ ಜೀವನದಲ್ಲಿ ತುಂಬ ಜನ ಇದ್ದಾರೆ ಮೇಡಮ್. ಅಂದರೆ ಹೆಸರು ಹೇಳಿ ಅಂದ್ರೆ ಈಗ ಬಳಗ ಅಂತೇಳಿ ಬಂದಾಗ ಕಾವ್ಯಕುಸುಮ ಬಳಗ ಅಂತ ಹೇಳಿ ಅದರಲ್ಲಿ ಪರಿಮಳ ಮಹೇಶ್ ರಾವ್ ಇರ್ಬೋದು, ಅಶ್ವಿಜ ಅವರು ಇರ್ಬೋದು, ರಾಜೇಂದ್ರ ಪ್ರಸಾದ್, ತುಂಬ ಜನ ಇದ್ದಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಮತ್ತು ಕೆಲವೊಂದು ನಮ್ಮ ಜೀವನದಲ್ಲಿ ಪೆಟ್ಟು ಬಿದ್ದಾಗಲೇ ನಮಗೆ ಮೇಲೆ ಏಳಬೇಕು ಅಂತ ಆಗುವಂಥದ್ದು.
ಹ್ಮ್. ಹೌದು.
ಅದೇ ರೀತಿ ಯಾವ ಒಂದು ಕವನ ಅಂದರೆ ವೇದಿಕೆಯಲ್ಲಿ ನಾನು ಆ್ಯಕ್ಚುಲಿ ಹೋದದ್ದು ಸಾಹಿತ್ಯದ ಸೇವೆಗೆ ಅಂತೇಳಿ ಹೋದ್ದು. ನನಗೆ ಯಾವುದೇ ವಾಚನ ಇರಲಿಲ್ಲ.
ಹ್ಮ್.
ಅವರೇ ನನ್ನನ್ನು ಆಮಂತ್ರಿಸಿದ್ರು, ನೀವು ಬನ್ನಿ ಸ್ವಲ್ಪ ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ.
ಹ್ಮ್. ಹ್ಮ್, ಹ್ಮ್.
ನಾನು ನನ್ನ ಫ್ರೆಂಡ್ಗಂದರೆ ಸಾಹಿತ್ಯದ ಗೆಳತಿಯರ ಜೊತೆ ಹೋದೆ. ಅಲ್ಲಿ ಬಂದಾಗ ನಮಗೆ ಕೇಳಿದ ಒಂದೇ ಪ್ರಶ್ನೆ, ಒಂದು ಮಾತು ಬಂತು ನನಗೆ, ನಿಮಗೆ ನೀವು ಯಾಕೆ ಬಂದ್ರಿ, ನಿಮಗೆ ಆಮಂತ್ರಣ ಇತ್ತ ಅಂತ.
ಹ್ಮ್. ಹ್ಮ್, ಹ್ಮ್.
ನನಗೆ ಶಾಕ್ ಆಯ್ತು, ಅವರೇ ಕರೆದವರು ಹಾಗೆ ಹೇಳ್ತಾರೆ ಅಂತ ಹೇಳಿದರೆ.
ಹ್ಮ್, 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 ಹ್ಮ್.
ನಾನದನ್ನು ಅಲ್ಲಿಯೇ ಬಿಟ್ಟು ಬಿಟ್ಟೆ. ಆದರೆ ಇವತ್ತು ಮೊನ್ನೆಷ್ಟೇ ನನ್ನನ್ನು ಆಮಂತ್ರಣ ಅಂತ ಹೇಳುವಂಥ ಒಂದು ಬಳಗಕ್ಕೆ ನನ್ನನ್ನು ಸೇರಿಸಿಕೊಂಡ್ರು.
ಹ್ಮ್. ಹ್ಮ್, ಹ್ಮ್.
ಅದು ಹೇಗಿದೆ ಅಂತ ಹೇಳಿದರೆ ಕೆರೆ ಅಲ್ಲ, ಒಂದು ರೀತಿಯಲ್ಲಿ ಸಮುದ್ರದ ಹಾಗೆ.
ಹ್ಮ್.
ಪ್ರತಿಯೊಬ್ಬರು ಕೂಡ ಏನಾದ್ರು ಒಂದು ಬರಹಗಳನ್ನು ಬರೆದು ಹಾಕಿದಂತಹ ಸಂದರ್ಭದಲ್ಲಿ ಇದು ಈ ರೀತಿ ಅಲ್ಲ, ಅದನ್ನು ಈ ರೀತಿ ಅಂದರೆ ನಾವು ನಾನೇ ಸರಿ ಅಂತ ನಾನು ಒಪ್ಪಿಕೊಳ್ಳೋದಿಲ್ಲ.
ಹ್ಮ್. ಹೌದು.
ನನ್ನಲ್ಲಿ ಕೂಡ ಕೆಲವೊಂದು ದೋಷಗಳಿರ್ಬೋದು ಬರೆಯುವಂಥ ಸಂದರ್ಭದಲ್ಲಿ.
ಖಂಡಿತ, ಹೌದು.
ಅದನ್ನು ಪಾರದರ್ಶಕತೆಯನ್ನು ಇಟ್ಟುಕೊಂಡು ಪರಿಣಾತ್ಮಕ ಪರಿಣಾಮಕಾರಿಯಾಗಿ ನಾನು ಬದಲಾಯಿಸಲಿಕ್ಕೆ ನನ್ನನ್ನು ನಾನು ಒಪ್ಪಿಕೊಳ್ತೇನೆ ಮೇಡಮ್.
ಹ್ಮ್. ಹ್ಮ್.
ಯಾಕೆಂತ ಹೇಳಿದರೆ ಶಿಕ್ಷಕರು ಹಾಗೆ ಸಣ್ಣವರಿಂದ ಸಹ ಕಲಿಬೇಕಲ್ವಾ, ಅದಕ್ಕೋಸ್ಕರ ಆ ರೀತಿಯಾಗಿ ನಾನು ಅದನ್ನು ಬದಲಾವಣೆ ಮಾಡ್ಕೊಳ್ತೇನೆ.
ಹ್ಮ್, ಹ್ಮ್. ಹೌದು, ಖಂಡಿತ. ಹೌದು, ಹೌದು. ಹೌದು. ಅದು ಉತ್ತಮ ಗುಣ ಮತ್ತು ಎಂದಿಗೂ ಪರಿಪೂರ್ಣರಲ್ಲ ಯಾರು ಸಹ.
ಹೌದು, ಖಂಡಿತವಾ ಹೌದು, ತಿಳ್ಕೊಳ್ಳುವಂಥದ್ದು ಇರಬೇಕು ಅಂತ.
ಅದನ್ನು ತೆಕ್ಕೊಳ್ಳುವಂಥದ್ದೇ ಪರಿಪೂರ್ಣತೆ. ಹಾಂ.
ಮತ್ತು ಶತ್ರುಗಳು ಯಾರಿಲ್ಲ, ಎಲ್ಲರೂ ಕೂಡ ಶ್ರೋತೃಗಳು ಅಂತಲೇ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಹಾಂ.
ಯಾಕೆ ಹೌದು, ಯಾಕೆಂತೇಳಿ ಆ ರೀತಿಯೇ ಹೋಗಬೇಕು ಅಂತ.
ತುಂಬ ಒಳ್ಳೆಯ ವಿಚಾರ ಇದು. ಹಾಂ.
ಎಲ್ಲ ಒಂದು ಪೆಟ್ಟು ಬಿತ್ತು, ಅದನ್ನು ನಾನು ಮಾಡುವುದಿಲ್ಲ, ಅದು ಯಾರು ಸಹ ಮಾಡಲಿಕ್ಕೆ ಹೋಗಬಾರ್ದು.
ಎಲ್ಲಿ? ಹೌದು.
ಮತ್ತು ನಮ್ಗೆ ನಮ್ಮಲ್ಲಿ ನಾವು ಹೇಗಿರಬೇಕು ಒಂದು ಕವಿ ಅಂತ ಹೇಳಿದರೆ, ನನ್ನ ಪ್ರಕಾರ ನಾನು ಹೇಳುವುದಾದರೆ ಸಹೃದಯಿಯಾಗಿರಬೇಕು ಮೇಡಮ್.
ಹ್ಮ್, ಹ್ಮ್. ಖಂಡಿತ.
ನನ್ನ ಕವನವನ್ನು ಇನ್ನೊಬ್ಬರು ಓದಬೇಕು, ನನ್ನ ಬರಹಗಳನ್ನು ಇನ್ನೊಬ್ಬರು ಕೇಳಬೇಕು ಅಂತ ಹೇಳಿದರೆ ಅವರ ಬರಹಗಳನ್ನು ಸ್ವೀಕರಿಸುವ ಮನೋಭಾವ ಮೊದಲು ನನ್ನಲ್ಲಿ ಇರಬೇಕು, ಸಹೃದಯ ಆಗಿರಬೇಕು.
ಹ್ಮ್. ಇರಬೇಕು, ಖಂಡಿತ. ಹೌದು, ಹೌದು.
ಮತ್ತು ಯಾವ್ದು ಇರಬಾರ್ದು ಅಂತ ಕೇಳಿದರೆ, ಗುಣ ಇರಬೇಕು, ವಿದ್ಯೆ ಇರಬೇಕು, ರೂಪ ಮತ್ತು ಬಣ್ಣ ಇದರ ಮೇಲೆ ಮೋಹಕ್ಕೆ ಒಳಗಾದರೆ ಅದು ಶಾಶ್ವತ ಅಲ್ಲ ಅಲ್ವಾ?
ಹ್ಮ್. ಹ್ಮ್ ಹ್ಮ್ ಅಲ್ಲ, ಹೌದು.
ಆದರೆ ನನ್ನಲ್ಲಿ ವಿದ್ಯೆಯೂ ಇದೆ, ಗುಣವೂ ಇದೆ, ಅದು ನನ್ನನ್ನು ಮುಂದೆ ಕೈ ಹಿಡಿಸ್ತದೆ ಅಂತ ಹೇಳುವಂಥ ನಂಬಿಕೆ ನನಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ನಾನು ಹಿಂದೆ ತಿರುಗಿ ನೋಡ್ತಾ ಇಲ್ಲ, ಎಲ್ಲದ ರೀತಿಯಲ್ಲಿ ಮುಂದೆ ಹೋಗ್ತಾ ಇದ್ದೇನೆ ಅಂತ ಹೇಳುವಂಥ ಖುಷಿ.
ಹ್ಮ್ ಎಲ್ಲವನ್ನು ಸಕಾರಾತ್ಮಕವಾಗಿ ನೋಡ್ತೀನಿ ನೋಡ್ತಾನೆ ಹೋಗ್ತಾ ಇದ್ದೀರಿ.
ಸಕಾರಾತ್ಮಕ. ಹೌದು ಹೌದು, ಧನ್ಯವಾದಗಳು.
ತುಂಬ ಒಳ್ಳೆಯ ವಿಚಾರ ಇದು. ಯಾಕಂದರೆ ಇದು ಕವಿಗಳಲ್ಲಿ ಇರಬೇಕಾದಂಥದ್ದೇ ಗುಣ.
ಹೌದು, ಅದೇ ಅದೇ ಅದೇ, ಹೌದು, ಖಂಡಿತ, ಹೌದು, ಅದೇ.
ಇದನ್ನು ಬೆಳೆಸ್ಕೊಂಡ್ರೆ, ಈಗ ಎಷ್ಟು ಖುಷಿ ಖುಷಿಯಾಗಿ ಹೇಳಿದ್ರಿ ನೋಡಿ, ಅದು ಸತ್ಯವಾದಂಥ ಮಾತು.
ಮತ್ತು ಓದ್ತಾ ಇರಬೇಕು ಅಂತ ಅಷ್ಟೇ ನಾನು ಹೇಳೋದು.
ಯಾಕಂತ ಹೇಳಿದರೆ ಹೌದು, ನಿಜ.
ಈಗ ದ ರಾ ಬೇಂದ್ರೆ ಅವ್ರದ್ದೆಲ್ಲ ಕವನಗಳನ್ನು ಓದ್ತೇವೆ.
ತುಂಬ ಓದ್ತಿದ್ದೀರಿ ಪುಸ್ತಕಗಳನ್ನು.
ಖಂಡಿತ ನನಗೆ ಓದೋದು ಅಂತ ಹೇಳಿದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ನನ್ನ ಓದು ನನ್ನ ಜೀವನ ಪರ್ಯಂತ ಇರ್ತದೆ, ಅದು ನಿರಂತರವಾಗಿರ್ತದೆ. ಮತ್ತು ಪ್ರಬಂಧಗಳನ್ನು ನಾವು ನೋಡುವ ಸಂದರ್ಭಗಳಲ್ಲಿ ನಾನು ಮೊನ್ನೆ ಅಷ್ಟೊಂದು ದ ರಾ ಬೇಂದ್ರೆ ಅವರ ಒಂದು ಕವ ಇದು ಪ್ರಬಂಧ ಓದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಜೀವನದಲ್ಲಿ ಜಿಗುಪ್ಸೆ ಆದಾಗ ಅವರು ಸಾಯಲಿಕ್ಕೆ ಹೋಗ್ತಾರಂತೆ.
ಹ್ಞೂ
ಸಾಯಲಿಕ್ಕೆ ಹೋದಾಗ ಅಲ್ರಾಮ್ ಇಡ್ತಾರೆ ಬೆಳಿಗ್ಗೆ ಇಟ್ಟು ಸಾಯ್ಬೇಕು ಅಂತ.
ಹ್ಞೂ
ಬೆಳಿಗ್ಗೆ ಸಾಯುದು ಸಾಧ್ಯ ಒಳ್ಳೇದು ಅಂತ ಯಾರೋ ಹೇಳಿರ್ತಾರಂತೆ ಅವರಿಗೆ. ಆ ಸಂದರ್ಭದಲ್ಲಿ ಅವರಿಗೆ ಎಚ್ಚರವೇ ಆಗುದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವರು ಹಾಸ್ಯಾಸ್ಪದವಾಗಿ ಹೇಗೆ ತೆಗೆದುಕೊಂಡು ಹೋದ್ರು ಅಂತ ಹೇಳಿ ಒಂದು ಒಳ್ಳೆಯ ಒಂದು ಇದನ್ನು ಬರೀತಾರೆ. ಅದೇ ರೀತಿ ಹಂತ ಹಂತಗಳನ್ನು ನಾನು ಓದುವಾಗ ಅದೇ ರೀತಿ ಓದ್ತಾ ಇದ್ದರೆ ಅವ ಅಲ್ಲಿರುವಂತಹ ಒಳ್ಳೆಯ ಸಕಾರಾತ್ಮಕ ಅಂಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿನೆಂತ ಬೇಡ ಅಲ್ವಾ ನಮಗೆ?
ಹ್ಞೂ ಹ್ಞೂ ಖಂಡಿತ ನಿಜ ಅಲ್ವಾ, ಅದೇ ಅಲ್ವಾ ಬದುಕು.
ಅದೇ ಬದುಕಲ್ವಾ?
ಅದಕ್ಕೆ ಅಲ್ವಾ ಬರಹಗಾರರು ಬೇಕು, ಕವಿಗಳು ಬೇಕು, ಸಮಾಜದ ಕಣ್ಣುಗಳನ್ನು ತೆರೆಸುವಂಥವರಂತ ಹೇಳ್ತಾರೆ.
ಖಂಡಿತ ಹೌದು, ತೆರೆಸುವಂಥವರು ನಿಜ, ಅದು ಒಪ್ಪಿಕೊಳ್ತೇನೆ ನಿಮ್ಮ ಮಾತನ್ನು.
ಅದರಂತೆ ನಾವು ಸಹ ನಡಿಬೇಕಾಗತ್ತೆ ಕವಿಗಳು.
ನಿಜ
ಅದು ಇನ್ನೂ ಸಹ ಇದೆ, ಯಾಕಂದರೆ ನೋಡುವಂಥ ಕಣ್ಣುಗಳು ಇರ್ತವೆ.
ಇರ್ತವೆ ಅಂತ, ಹೌದು,
ಬೇರೆಯವ್ರಿಗೆ ಹೇಳಿದಷ್ಟೇ ನಾವು ಮಾಡಬೇಕಾಗತ್ತೆ.
ನಾವು ಸಹ ಮಾಡಬೇಕು ಅಂತ. ಹೌದು,
ತುಂಬ ಒಳ್ಳೆಯ ವಿಚಾರಗಳನ್ನು ಹೇಳಿದ್ರಿ ಮೇಡಮ್. ಈಗ ಬರಹಗಳಲ್ಲಿ ಈಗ ಸುಮಾರು ಎಷ್ಟು ವರ್ಷಗಳಿಂದ ಬರಹ, ಚಿಕ್ಕಂದಿಂದ ಆಸಕ್ತಿ ಇತ್ತು, ಬರೀಲಿಕ್ಕೆ ಶುರು ಮಾಡಿದ ಕೊರೋನಾ ಟೈಮಿಂದ ಜಾಸ್ತಿ ಮಾಡಿದ್ರಿ.
ಧನ್ಯವಾದ. ಬರಹಗಳು ಚಿಕ್ಕದಿಂದ ಆಸಕ್ತಿ ಇತ್ತು. ಕೊರೋನಾ ನಂತರ ನನ್ನ ಮಗ ತೀರಿ ಹುಟ್ಟಿದ ದಿವಸವೇ ತೀರಿ ಹೋದ. ಅದರ ನಂತರ ನಾನು ಬರೀಲಿಕ್ಕೆ ಆರಂಭ.
ಹ್ಞೂ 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 ಹ್ಞೂ
ವೇದಿಕೆ ಸಿಕ್ಕಿದ್ದು ಕೊರೋನಾ ಟೈಮಲ್ಲಿ ನನಗೆ. ಅದ ನಂತರ ನಾನೀಗ ಹೇಳಿದಂತಹ ಬಳಗಗಳು ಖಂಡಿತವಾಗ್ಲು, ಯಾಕೆಂತೇಳಿ ನಮಗೆ ಏನೋ ಒಂದು ತೋಚಿದ್ದನ್ನು ಗೀಚಿ ಬರೆದಾಗ ಅದರಲ್ಲಿ ಚಪ್ಪಾಳೆ ಕೊಡುವಂಥ ಕೈಗಳು ಸಿಕ್ಕಿದ್ರೆ ನಮಗೊಂಥರ ಖುಷಿ.
ಟೈಮಲ್ಲೇ ಬರೆದಿರಿ. ಹ್ಞೂ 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 ಖಂಡಿತ, ಹೌದು ಹೌದು.
ಅದರಲ್ಲಿ ನಾನು ಮೂರು ಮೆನ್ಷನ್ ಮಾಡ್ತೇನೆ. ನಮಗೆ ಚಂದನ್ ವಾಸ್ಟರ್ ಅಂತೇಳಿದ್ದ ಇದು ಭೀಮರಾವ್ ವಾಸ್ಟರ್ ಅಂತೇಳಿ ಚಂದನ ಸಾಹಿತ್ಯ ವೇದಿಕೆ ಸುಳ್ಯ ಇದ್ದಾರೆ.
ಹ್ಞೂ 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 ಹ್ಞೂ
ಅವರು ಹೇಗೆ ಅಂತೇಳಿದ ಒಂದು ಕವನ ವಾಚನ ಮಾಡಲಿಕ್ಕೆ ಕರೀತಾರೆ ಎಲ್ಲರನ್ನು ಕೂಡ.
ಹ್ಞೂ
ಪ್ರತಿಯೊಬ್ಬರಿಗೂ ಕೂಡ ಸಮಾನವಾಗಿ ಕಾವ್ಯಶ್ರೀ ಪುರಸ್ಕಾರವನ್ನು ಕೊಡ್ತಾರೆ ಎಲ್ಲರಿಗೂ ಕೂಡ.
ಹ್ಞೂ ಪುರಸ್ಕಾರವನ್ನು ಕೊಡ್ತಾರೆ. ಹೌದು ಹೌದು ಹೌದು.
ಅದು ಒಳ್ಳೇದು. ಯಾಕೆಂತೇಳಿ ಒಬ್ಬ ಕವಿಯಾದವನು ಎಲ್ಲರೂ ಸಮಾನರು ಅಂತ ಹೇಳುವಂತಹ ದೃಷ್ಟಿಕೋನ.
ಹ್ಞೂ ಹ್ಞೂ ಖಂಡಿತ, ಹೌದು ಹೌದು ಹೌದು.
ಅವರು ಕೂಡ ನನಗೆ ತುಂಬ ಒಂದು ಜೀವನದಲ್ಲಿ ಇನ್ಸ್ಪಿರೇಷನ್ ವ್ಯಕ್ತಿ ಅಂತಲೇ ನಾನು ಅವರನ್ನು ಹೇಳ್ತೇನೆ.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಅಂತ ಹೇಳಿದರೆ ಮ್ಯಾಕ್ಸ್ ಲೈಫ್ ಇನ್ಸೂರೆನ್ಸ್ನವರು ಮತ್ತು ಆಕ್ಸಿಸ್ ಬ್ಯಾಂಕ್ ಕಂಬೈನ್ ಆಗಿ ಶಿಕ್ಷಣ ರತ್ನ ಅಂತ ಹೇಳುವಂತಹ ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟರು.
ಹ್ಞೂ ಹ್ಞೂ
ಅದು ಕೂಡ ತುಂಬ ಖುಷಿಯಿಂದ ನಾನು ತಗೊಂಡಿದ್ದೇನೆ.
ಹ್ಞೂ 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 ಹ್ಞೂ
ಮೂರನೇದಾಗಿ ಕಿದ್ಮಾ ಫೌಂಡೇಶನ್ನ ಸಂಚಾಲಕರು ಅಮೀರ್ ಬನ್ನೂರು ಅಂತ ಹೇಳಿ ಅವರನ್ನು ಈ ಸಮಯದಲ್ಲಿ ನಾನು ಮೆನ್ಷನ್ ಮಾಡ್ತೇನೆ, ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ ನಾವಿಲ್ಲಿ ಕೂರ್ತೇವೆ ಅಂತ ಹೇಳಿದರೆ ಏನೋ ಒಂದು ನಾಲ್ಕು ಸಾಧನೆಗಳನ್ನು ಮೆಟ್ಟಿಯೇ ಬಂದಿರಬೇಕು, ಅದರಲ್ಲಿ ಅವರ ಪಾಲು ಕೂಡ ಇದೆ.
ಖಂಡಿತ, ಹೌದು ಹೌದು ಹೌದು.
ಕವನ ವಾಚನವನ್ನು ಮಾಡಲಿಕ್ಕೆ ಕರೀತಾರೆ, ಅಲ್ಲಿ ಧ್ವನಿ ಇಷ್ಟ ಆಗಿ ಮತ್ತು ಎಲ್ಲ ರೀತಿಯ ಪಾಸ್ ಪರಿಣಾಮಕಾರಿಯಾಗಿರುವಂಥ ವಿಚಾರಗಳನ್ನು ನೋಡಿ ಕೆಲವು ವಿದ್ಯಾರ್ಥಿಗಳ ಕವನ ಕವಿಗೋಷ್ಠಿ ರಾಜ್ಯ ಮಟ್ಟದದು ತೀರ್ಪುಗಾರರಾಗಿ ಕರೀತಾರೆ.
ಹ್ಮ್ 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 ಹ್ಮ್
ತದನಂತರ ಅವರ ಜೊತೆ ನಾನು, ಅಂದರೆ ನಾನು ಅಂತ ಹೇಳಿದರೆ ನಾನೊಬ್ಬಳಲ್ಲ, ಇಡೀ ನಮ್ಮ ತಂಡ ಅದಕ್ಕೆ ಶ್ರಮಿಸಿದ್ದಕ್ಕಾಗಿ ಕಿದ್ಮಾ ಸೇವಾರತ್ನ ಪ್ರಶಸ್ತಿಯನ್ನು ಕೂಡ ನಾನು ಪಡ್ಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಪಡ್ತೇನೆ.
ಹ್ಮ್
ಅದೇ ಕೆಲವು ನನಗೆ ಕೇಳಿದರು, ನಿಮಗೆ ಇಷ್ಟು ಒಂದು ಇದಕ್ಕೆ ಏಳ್ನೂರೈವತ್ತು ಎಂಟುನೂರೈವತ್ತು ಅಂತ.
ಹ್ಮ್
ನಾನು ಅದು ಯಾವುದಕ್ಕೂ ಒಪ್ಪಿಕೊಳ್ಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗಾಗಿ ನಮಗೆ ಒಂದು ಸಮಾಧಾನ ಇರಬೇಕು. ಆದರೆ ಇದು ಯಾವುದು ನನ್ನ ಸಾಧನೆ ಅಲ್ಲ ಮೇಡಮ್.
ಹ್ಮ್
ನನ್ನ ಸಾಧನೆ ಏನು ಅಂತ ಹೇಳಿದರೆ, ಒಂದು ತಿಂಗಳ ಸಾಹಿತ್ಯ ಸಂಭ್ರಮ ಆಗ್ತದೆ, ಗ್ರಾಮ ಸಾಹಿತ್ಯ ಸಂಭ್ರಮ ಆಗ್ತದೆ. ಆ ಗ್ರಾಮೀಣ ಭಾಗಕ್ಕೆ ಹೋಗಿ ನಿರೂಪಣೆಯೋ ಸ್ವಾಗತವೋ, ಮಕ್ಕಳನ್ನೊಂದು ವೇದಿಕೆಗೆ, ಅಂದರೆ ಗ್ರಾಮೀಣ ಮಕ್ಕಳು ಅವರನ್ನು ವೇದಿಕೆಗೆ ಕರ್ಕೊಂಡು ಬಂದಾಗ ಅವರೊಂದು ವಾಚನ ಮಾಡ್ತಾ ಇರುವಾಗ ಹಿಂದೆ ಏನೋ ಒಂದು ಕೈ ಶೇಕ್ ಆಗ್ತಾ ಇರ್ತದೆ, ನೀನು ಮಾಡು ಮಾಡು ಅಂತ ಹಿಂದೆಯಿಂದ ಪುಷ್ ಮಾಡ್ತೇವಲ್ವಾ.
ಹ್ಮ್ ಹೌದು. ಹ್ಮ್ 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 ಹೌದು ಹೌದು.
ಆಗ ಅವ್ರು ನಮ್ಮ ನೋಡಿ ಒಂಥರ ನಮಗೇನೋ ಇದ್ದಾರೆ, ಧೈರ್ಯ ತುಂಬೋರು ಇದ್ದಾರೆ ಅಂತ ಹೇಳಿ ವಾಚನ ಮಾಡಿದ ನಂತರ ಕತೆ ಆಗಿರ್ಬೋದು, ಪ್ರವಾಸ ಕಥನ ಆಗಿರ್ಬೋದು, ಕವನವಾಗಿರ್ಬೋದು, ಅಲ್ಲಿ ಹೋಗಿ ಕೂತ್ಕೊಂಡ ನಂತರ ಒಂದು ಸ್ಮೈಲ್ ಕೊಡ್ತಾರೆ ನೋಡಿ, ನಗು ಕೊಡ್ತಾರೆ ನೋಡಿ, ಅದು ನನಗೆ ನಿಜವಾದ ಸಾಧನೆ, ಖಂಡಿತವಾಗ್ಲೂ ಸಹ.
ಹ್ಮ್ ಇದ್ದಾರೆ ಧೈರ್ಯಕ್ಕೆ, ಹೌದು. ಹ್ಮ್ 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 ಹೌದು ಹೌದು. ನಿಜ, ಸಾರ್ಥಕತೆ ಅದೊಂದು ಬದುಕಿನ ನಿಜವಾಗಿ.
ಹಾಂ, ನಿಜವಾದ ಅದೇ ನನ್ನ ಪ್ರತಿ ಹಂತದ ಸಾಧನೆ.
ಹೌದು ಮೇಡಮ್,
ಅದು ನಾನು ಎಷ್ಟು ಮಾಡಿದರೂ ಕೂಡ ಸಾಧ್ಯ ಇಲ್ಲ.
ಖಂಡಿತ ಖುಷಿ ಆಯ್ತು ಮೇಡಮ್ ನಿಮ್ಮೊಂದಿಗೆ ಮಾತಾಡ್ತಾ.
Thank you.
ಒಂದು ಪುಟ್ಟ ವಿರಾಮವನ್ನು ತಗೊಳ್ಳುವ.
ಖಂಡಿತವಾಗ್ಲೂ ಸರಿ.
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಇಷ್ಟೆಲ್ಲ ಕೇಳ್ಕೊಂಡು ಬಂದ್ವಿ ನಿಮ್ಮ ಬರವಣಿಗೆ ಬಗ್ಗೆ, ಸಾಹಿತ್ಯ, ಬದುಕಿನ ಗುರಿಗಳು, ನಿಮ್ಮ ಅಳವಡಿಸಿಕೊಂಡಿರುವಂಥದ್ದೆಲ್ಲವನ್ನು ಕೇಳಿಸ್ಕೊಂಡ್ವಿ, ಭಾರಿ ಖುಷಿಯಾಯಿತು.
ಹೌದು ಹೌದು,
ನಮ್ಮ ವೀಕ್ಷಕರಿಗೂ ಕುತೂಹಲ ಇದೆ, ನೀವು ಅದೇನು ಬರೆದಿರ್ಬೋದು ಅಂಥೇಳಿ.
ಅದೇ ಬರ್ದಿರ್ಬೋದು
ಕವಿತೆಗಳನ್ನು ವಾಚನ ಮಾಡಿ, ಒಂದು ಮೂರು ಕವಿತೆಗಳು.
ಖಂಡಿತ. ಮೊದಲ ಕವನದ ಶೀರ್ಷಿಕೆ ಸಾರ್ಥಕತೆಯ ಪ್ರೀತಿ. ಒಡಲ ಹಸಿವನ್ ಅರಿದವರಾರು ಹೇಳು, ಅಳಿಲೊಂದು ಬೀಜವ ಭೂತಾಯೊಳಿಟ್ಟು ಮರೆತರೆ ಏನಂತೆ, ಮೊಳಕೆಯೊಡೆದು ಮರವಾಗಿ ಬೆಳೆದು ನೆರಳು ಕೊಡೋ ರೀತಿ ಅದೇ ತಾನೇ ಸಾರ್ಥಕತೆಯ ಪ್ರೀತಿ. ಒಡಲೊಳಿರುವ ದಾಹವ ಅರಿದವರಾರು ಹೇಳು, ಮಕರಂದವ ಹೀರದಿರೆಂದು ಹೂ ಪೇಳುವುದೋ, ಪತಂಗದ ಬದುಕಂತೆ ಪರಾಗಸ್ಪರ್ಶದ ರೀತಿ ಅದೇ ತಾನೇ ಸಾರ್ಥಕತೆಯ ಪ್ರೀತಿ. ಒಡಲೊಳಿಹ ಬೆಂಕಿಯ ಅರಿದವರಾರು ಹೇಳು, ತಾನುರಿಯೆನು ಎಂದು ಪೇಳುವುದಿಲ್ಲ ಜಗಕ್ಕೆ, ತೈಲ ಬತ್ತಿಯ ಜೊತೆ ಉರಿಯಲಿಲ್ಲವೇ ಹಣತೆ, ಬೂದಿಯಾಗುವ ತನಕ ಬೆಳಕು ಕೊಡೋ ರೀತಿ ಅದೇ ತಾನೇ ಸಾರ್ಥಕತೆಯ ಪ್ರೀತಿ. ಒಡಲೊಳಿಹ ಮನಸ್ಸನ್ನರಿದವರಾರು ಹೇಳು, ಎಲ್ಲ ಬಲ್ಲವ ಮನುಜರು ನಾವು, ಮೂರ್ದಿನದ ಬದುಕಿಗೆ ಬಿರುಗಾಳಿ ಏಕೆ, ಹಿತವೆನ್ನುವ ತಂಗಾಳಿಯಂತೆ ಬದುಕುವ ರೀತಿ ಅದೇ ತಾನೇ ಸಾರ್ಥಕತೆಯ ಪ್ರೀತಿ, ಅದೇ ತಾನೇ ಸಾರ್ಥಕತೆಯ ಪ್ರೀತಿ.
ಎರಡನೆಯ.
ಹ್ಞೂ, ಚೆನ್ನಾಗಿತ್ತು ಮೇಡಮ್ ಈ ಕವಿತೆ, ಅರ್ಥಭರಿತವಾಗಿತ್ತು.
ಧನ್ಯವಾದ, ಧನ್ಯವಾದ.
ಎಂದು ಬರೆದಿದ್ರಿ ಅದನ್ನು? ಯಾವಾಗ ಬರೆದಿದ್ರಿ?
ಅದು ವಾಚನ ಮಾಡಲಿಕ್ಕೆ ಅಂತೇಳಿ ಬರೆದದ್ದು, ಒಂದು ಆರು ತಿಂಗಳ ಹಿಂದೆ ಬರೆದಿರುವಂಥದ್ದು.
ಹ್ಞೂ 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 ವಾಚನ ಆಗಿದೆ ಕವಿಗೋಷ್ಠಿಯಲ್ಲಿ.
ಹಾಗೆ ವಾಚನ ಮಾಡಿದ್ದೇನೆ ನಾನು.
ಹ್ಞೂ, ಚೆನ್ನಾಗಿತ್ತು, ಅರ್ಥಪೂರ್ಣವಾದಂಥ ಕವಿತೆ.
ಹಾಗೆ ಹೌದು. ಮತ್ತು ಇನ್ನೊಂದು ನಾಗರ ಪಂಚಮಿ ಬಂತು, ಹತ್ತಿರದಲ್ಲಿದೆ, ಅದಕ್ಕೋಸ್ಕರ ಬರೆದಿರುವಂಥದ್ದು.
ಹ್ಞೂ, ಇತ್ತೀಚೆಗೆ ಬರೆದಿದ್ದೀರಾ?
ಆ ಹೌದು,
ಇದೇ ಮೊದಲನ ಇದ ವಾಚನನ?
ಆ ಹೌದು ಹೌದು.
ಹ್ಞೂ,
ಶೀರ್ಷಿಕೆ ಪ್ರಕೃತಿ. ತಾಯವಳು ಪ್ರಕೃತಿ, ಮಾಡದಿರಿ ವಿಕೃತಿ. ಹುತ್ತ ನಿವಾಸಿ ನಾಗಗೆ ಕಾಂಕ್ರೀಟು ಕಲ್ಲುಗಳು, ತಾಯಿ ಸ್ವರೂಪಿ ತುಳಸಿಗೆ ಬಣ್ಣ ಬಣ್ಣದ ಅಮೃತಶಿಲೆಗಳು. ಕಾಂತಾರವ ಅರಸಿ ಬಂದ ಪ್ರಾಣಿಗೆ ಕೊಡುತ್ತಿರುವೆವು ನಾವು ಶಿಕ್ಷೆಗಳು. ನಶಿಸಿ ಹೋಗುತ್ತಿರುವ ಪಕ್ಷಿಕುಲದ ಗುಬ್ಬಿಗೆ ಸೂಚಿಸುವುದು ಮಾತ್ರ ಸಂತಾಪಗಳು. ತಡೆಯಲಾಗದ ಬೇಗೆಗೆ ಬೈಯುತಿಹ ನಾವುಗಳು, ಎಸಿ ಕೂಲರ್ನಂತಹ ಬಗೆಗೆ ಹೊಂದಿಕೊಂಡಿವೆ ಮನಗಳು. ಮೂಕ ಜೀವಸಂಕುಲದ ನೋವಿಗೆ ಪ್ರಕೃತಿಯಲ್ಲಿವೆ ದಾರಿಗಳು. ತಂತ್ರಜ್ಞಾನದ ಅರಿವಿರದ ಪ್ರಕೃತಿಯ ಕಾವಿಗೆ ಬದಲಾಗಲೇಬೇಕಾಗಿದೆ ನಾವು ನೀವುಗಳು.
ಎಷ್ಟು ಚೆನ್ನಾಗಿದೆ ಮನುಷ್ಯನ ಮನಸ್ಥಿತಿ ನೋಡಿ ಒಂದು, ಅಲ್ವಾ?
ಧನ್ಯವಾದ. ಅಂದರೆ ಮನಸ್ಥಿತಿ ಮತ್ತು ಮನ ಮನುಜರೇ ಹಾಳು ಮಾಡ್ತಿರುವಂಥದ್ದು ಪ್ರಕೃತಿಯನ್ನು
ನಿಜ ಅಲ್ವಾ? ಎಷ್ಟು ವಿಕೃತಿಯನ್ನು ಮೆರಿತಿರ್ತಾರೆ ಪ್ರತಿಯೊಂದು ಹಂತದಲ್ಲೂ.
ನಿಜವಾಗ್ಲೂ. ಹೌದು, ನಾವು
ಈ ಸಂತೋಷವನ್ನು ಅನುಭವಿಸಿ ಎಲ್ಲ ಈ ಪ್ರಕೃತಿಯಲ್ಲಿದೆ ಮನುಷ್ಯನಿಗೆ ಎಲ್ಲ ಬೇಕಾಗಿದ್ದು
ಇದೆ ಪ್ರಕೃತಿಯಲ್ಲಿ ಎಲ್ಲವೂ ಇದೆ. ಪ್ರಕೃತಿಯನ್ನು ಉಳಿಸುವುದು ಕೂಡ ಮನುಷ್ಯನ ಕೈಯಲ್ಲಿಯೇ ಇದೆ.
ಅಲ್ವಾ? ಹೌದೇ, ಉಳಿಸೋದಿಲ್ಲ ಅಂದ್ರೆ ಅಂದರೆ ಏನು ವಿಕೃತ ಮಾಡದಿದ್ರು ಸಹ ಅದರಷ್ಟಕ್ಕೆ ನಡ್ಕೊಂಡು ಹೋಗ್ತಿತ್ತು.
ಅದಕ್ಕಾಗಿ ನಾನು ಈ ರೀತಿಯ ಮಾಡದಿದ್ರೂ ಕೂಡ ನಡ್ಕೊಂಡು ಹೋಗಲಿ ಅಂತ ಹೇಳಿ.
ಆದರೂ ಬೇಕು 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 ಅನ್ನುವಂಥದ್ದು ಅದು ಅರ್ಥ ಆಗ್ತಿಲ್ಲ ಮನುಷ್ಯನ, ಯಾಕೆ ಅದ್ರ ಹಿಂದೆ ಹೋಗ್ತಿದ್ದಾನೆ ಅನ್ನೋದು.
ಹೌದು, ನಿಜ, ಮನುಷ್ಯನ ಸ್ವಾರ್ಥ ಅಂತ. ಹೌದು,
ಭಾರಿ ಚೆನ್ನಾಗಿದೆ ಈ ಕವಿತೆ. ಅದಕ್ಕೆ ಹೇಳೋದು ಕವಿಗಳು ಬೇಕು ಸಮಾಜಕ್ಕೆ ಕೊಡುಗೆಯನ್ನು ಕೊಡುವ, ಯಾಕಂದರೆ ಇದು ಕೇಳಿದಾಗ ಒಂದು ಅರ್ಥ ಆಗುವಂಥದ್ದು, ಓ ಮಾಡಬಾರ್ದು ಅನ್ನುವಂಥದ್ದು ತುಂಬ ಚೆನ್ನಾಗಿದೆ.
ಧನ್ಯವಾದ. ಖುಷಿಯಿಂದ ಅರ್ಥ ಆಗಬೇಕು, ಅದೇ ಅದೇ ಸರಳವಾಗಿ. ಆ ಹೌದು ಹೌದು, ಜನಜಾಗೃತಿಗೆ ಒಂದು ರೀತಿಯಲ್ಲಿ ಖಂಡಿತ.
ಖಂಡಿತ, ಹೌದು ಹೌದು.
ಹಾಗೆ ಇನ್ನೊಂದು ಕವನದ ಶೀರ್ಷಿಕೆ ಸ್ವಪ್ನ. ಎಷ್ಟು ನಶ್ವರ ಈ ಲೋಕ, ದುರ್ಘಟನೆಯಿಂದ ಸೇರಿದೇನಾ ಪರಲೋಕ. ರೋದಿಸಲು ಹಲವರು, ಬೊಬ್ಬಿಡಲು ಕೆಲವರು, ಅರೆ ಎಲ್ಲೆಲ್ಲೂ ಸುತ್ತಮುತ್ತ ಜನರು ಅನಿಸಲಾರಂಭಿಸಿತು ಎನಗಾಗ ಇದರಲ್ಲಾರು ನನ್ನವರು. ಹೊಸ ಶ್ವೇತಬಟ್ಟೆಯ ಶೃಂಗಾರ, ಗಂಧ ಕಡ್ಡಿಯ ಜೊತೆ ಹಾರ, ಹಿರಿಯರೂ ಮುಗಿದರೆನಗೆ ಕರ, ಮಾಯವಾಗಿತ್ತು ಮಾತ್ರ ಕತ್ತಲ್ಲಿದ್ದ ಚಿನ್ನದ ಸರ. ಗೋಡೆ ಮೇಲೆ ಬಿತ್ತು ನನ್ನ ದೊಡ್ಡ ಚಿತ್ರ, ಸ್ವಂತಿ ತೆಗೆಯಲು ಬರಲಿಲ್ಲ ಯಾರೂ ನನ್ನತ್ರ.
ಬರೆಯಬೇಕೆನಿಸಿತು ಎಲ್ಲರಿಗೂ ಆಗ ಬೈಗುಳದ ಪತ್ರ, ಏನು ಮಾಡಲಿ ಲೇಖನಿ ಇರಲಿಲ್ಲವಲ್ಲ ನನ್ನತ್ರ. ಎದುರಿಗೆ ಆದಾಗ ಯಮನ ದರುಶನ, ಭಯಬಿದ್ದು ಕಿರುಚಿದಾಗ ಕೆನ್ನ ಮೇಲೆಯೇ ಕರತಾಡನ. ತಡವಾಗಿ ಎದ್ದಿದ್ದಕ್ಕೆ ಶುರುವಾಯಿತು ಗುಣಗಾನ, ಕವಿ ಸಮಯಕ್ಕೆ ಬೇಗ ಹೊರಡೆಂದರು ನನ್ನೆಜಮಾನ.
ಇದೆಂತ ಕನಸು ಬಿದ್ದಿತ್ತ ನಿಜನ?
ಕನಸಂದ್ರೆ
ಚೆನ್ನಾಗಿದೆ, ಅದ್ರಲ್ಲಿ ಸತ್ಯದರ್ಶನನೇ ಇತ್ತು ಶುರುವಿನಲ್ಲಿ ಅಲ್ವಾ?
ಇತ್ತು ಇವತ್ತು. ಹೌದು,
ಇದಿಷ್ಟೇ ಬದುಕು ಅನ್ನುವ ಹಾಗೆ ಇತ್ತು.
ಫಸ್ಟಿಗೆ ಅದಕ್ಕೆ ಶೀರ್ಷಿಕೆಯನ್ನಿಟ್ಟೆ ಸ್ವಪ್ನ ಅಂತ ಹೇಳಿ.
ಹಾಂ ಹೌದು, ಕನಸು ಅಂತೇಳಿ.
ಅಂದ್ರೆ ಕೊನೆಯದಾಗಿ ಹಬ್ಬ ಇದು ಕನಸು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಸಾವು ಯಾರು ಕೂಡ ಇಷ್ಟಪಡುದಿಲ್ಲ ಅಂತ ಹೇಳಿ.
ಹಾಂ, ಯಾರು ಇಷ್ಟಪಡೋದಿಲ್ಲ ಅಲ್ಲಿವರೆಗೂ ಹಾಗೆ ಅನಿಸುತ್ತೆ. ಅಲ್ಲಿ ಒಂದು ಕ್ಷಣ ಇಷ್ಟೇ ಬದುಕು ಅಂಥೇಳಿ ಒಂದು ಆಗುವಂಥದ್ದು ನೋಡುವಾಗ ಇದು ಯಾಕೆ ಹೀಗೆ ಬರೆದ್ರಿ ಅಂತ ಹೇಳಿ ಅನಿಸ್ತು.
ಅದು
ತುಂಬ ಚೆನ್ನಾಗಿತ್ತು ಈ ಕವಿತೆ.
ಧನ್ಯವಾದಗಳು.
ಈಗ ಈ ಕವಿತೆಗಳನ್ನೆಲ್ಲ ಬರೆದಾಗ ಯಾರಿಗೆ ತೋರಿಸ್ತೀರಿ?
ಹಾ, ನಾನು ಮೊದಲು ತೋರಿಸುವುದು ನನ್ನ ಮಗಳಿಗೆ ಮತ್ತೆ ಅಮ್ಮನಿಗೆ.
ಹ್ಞೂ, ಮಗಳಿಗೆ ಅರ್ಥ ಆಗ್ತದ ಓದಿ ಹೇಳುವಂಥದ?
ಅರ್ಥ ಆಗ್ತದೆ ಮೇಡಮ್.
ಹಾಂ
ನಾನು ಹೀಗೆ ನಿಂತ್ಕೊಂಡು ಹೇಳಿದಾಗ ಅವಳು ಹೇಗೆ ಮಾಡ್ತಾರೆ ಅಂತ, ಈಗ ಗೋಷ್ಠಿಯಲ್ಲಿ ಹೇಗೆ ಕರೀತಾರೆ ನೋಡಿ, ಈಗ ಮುಂದಿನ ಕವಿಯನ್ನು ಕವನ ವಾಚನವನ್ನು ಮಾಡಲು ಮಾಡಲು ಬರುತ್ತಿದ್ದಾರೆ ರಶ್ಮಿತಾ ಅಂತ ಅವಳೇ ಹೇಳ್ತಾಳೆ ನನಗೆ.
ಹಾಂ ಹೌದು. ಹ್ಞೂ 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 ಹೋ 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 ಹಾಂ ಹಾಂ
ತದನಂತರ ಎಲ್ ಓದಿ ಎಲ್ಲ ಆದ ನಂತರ ಅವಳು ಅವಳೇ ಕರತಾಡನವನ್ನು ಕೊಡ್ತಾಳೆ.
ಓ, ಆದರೂ ಬಹಳ ಒಂದು ಆಶ್ಚರ್ಯ, ಯಾಕಂದರೆ ಎರಡನೇ ಕ್ಲಾಸಿನ ಒಂದು ಮಗುವಿಗೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕನ್ನಡ ಅಕ್ಷರಗಳೆಲ್ಲ ಅವರಿದ್ದು ತುಂಬ ಚೆನ್ನಾಗಿ ಇದೆ ಇದೆ ಯಾಕಂದರೆ ಬರವಣಿಗೆಯಲ್ಲಿ ಆಸಕ್ತಿ ಇದೆ, ಕವನ ವಾಚನ ಮಾಡುವಾಗ ಕೇಳ್ತಾಳೆ ಅನ್ನುವಂಥದ್ದು.
ಅದೇ ನನಗೆ ಧೈರ್ಯ. ಹೌದು, ಹಾ, ಬರ್ತ ಓದ್ತಾಳೆ ಓದ್ತಾಳೆ. ಹೌದು, ಅದೇ ಅದೇ.
ಏನಂತಾಳೆ ಓದಿ?
ಅವಳು ಚಪ್ಪಾಳೆಯನ್ನು ತರ್ತಾಳೆ, ಧನ್ಯವಾದಗಳು ಹೇಳ್ತಾಳೆ.
ಹ್ಞೂ, ಓ, ಗೋಷ್ಠಿಯಲ್ಲಿ ಕರ್ಕೊಂಡೋದಾಗ.
ಅಂದ್ರೆ ಹೇಗೆ ಒಂದು ಗೋಷ್ಠಿ ಕರ್ಕೊಂಡು ಹೋದಾಗ ಅಲ್ಲಿ ಯಾವ ರೀತಿ ಆಗ್ತದೋ ಅದನ್ನೇ ಅವಳು ಬಂದು ಮನೆಯಲ್ಲಿ.
ಹ್ಞೂ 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 ಇದೊಂದು ರೀತಿ ಚೆನ್ನಾಗಿದೆ ತಾಯಿ ಮಗಳ ಒಂದು, ಯಾಕಂದರೆ ಹೇಳಬೇಕು ನೋಡಿ, ಯಾರ್ಯಾರಿಗೆ ಯಾಕೆ ತೋರಿಸ್ಬೇಕು, ಮಗಳ ಮುಂದೆ ಹೇಳಿದರೆ ಅಲ್ವಾ?
ಹೌದು, ಅದೇ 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 ತೋರಿಸ್ಬೇಕು. ತಪ್ಪಿದ್ರವಳು ಹೇಳ್ತಾಳೆ, ಬೇಕು ಬೇಕು ಅಂತಾನೆ.
ಮತ್ತು ಅವಳೊಂದು ಚಿಗುರು ಕವಿ ಆದ್ಲಲ್ಲ ಅಲ್ಲೇ ಅಲ್ವಾ, ಅವಳಲ್ಲಿ ಒಂದು ಆಸಕ್ತಿ ಬಂತು.
ಹೌದು, ಖಂಡಿತ. ಅವಳೊಂದು ಹತ್ತು.
ಭಾಳ ಖುಷಿ ಆಯ್ತು ಇದೊಂದು ವಿಚಾರ ಕೇಳಿಕೊಂಡು.
ಅದೇ ಅದೇ ಅದೇ
ಯಾರ್ಯಾರ ಮುಂದೆ ಹೇಳೋದಕ್ಕಿಂತ ಮೊದಲು ಒಂದು ಸಲ ನಮ್ಮ ಮಕ್ಕಳ ಮುಂದೆ, ನಮ್ಮ ಕುಟುಂಬದ ಮುಂದೆ ಹೇಳಿದಾಗ ಅವರಿಗೂ ಒಂದಿಷ್ಟು ಗೊತ್ತಾಗುವಂಥದ್ದು, ಅದರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡುವಂಥದ್ದು.
ಅದೇ ಮಕ್ಕಳ ಮುಂದೆ ಹೇಳಿದ್ರೆ ಅದು ಖುಷಿಯೇ ಬೇರೆ. ಹೌದು,
ಈಗ ನೋಡಿ, ಆ ಪ್ರಕೃತಿ ಬಗ್ಗೆ, ಮನುಷ್ಯ ವಿಕೃತಿ, ಅವೆಲ್ಲ ನಮ್ಮ ಕುಟುಂಬದಿಂದನೇ ಅವೆಲ್ಲ ಒಂದು ವಿಚಾರಗಳು ಬಂದಾಗ ಅಲ್ಲಿ ಒಂದು ಗೊತ್ತಾಗ್ಬಿಡ್ತದೆ, ಓ ನಾವು ಈ ಥರ ಮಾಡಬಾರ್ದು ಅನ್ನುವಂಥದ್ದು.
ಅದೇ ಹೌದು. ಹಾ, ಹೌದು ಹೌದು, ಖಂಡಿತ, ನಿಜ.
ತುಂಬ ಚೆನ್ನಾಗಿದೆ ಮೇಡಮ್. ಮತ್ತು ಈಗ ನಿಮ್ಮ ಸಾಹಿತ್ಯದ ಪಯಣದ ಬಗ್ಗೆ ಮುಂದೆ ಏನೆಲ್ಲ ಕನಸು ಕಂಡಿದ್ದೀರಿ?
ಧನ್ಯವಾದ. ಆ, ಕನಸು ಅಂತ ಹೇಳಿದ್ರೆ ನಾನು ತಾಳಮದ್ದಳೆ ಅರ್ಥಗಾರಿಕೆಯನ್ನು ಕೂಡ ಮಾಡ್ತೇನೆ.
ಹ್ಞೂ
ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇದು ನಾನು ಎಲ್ಲಿ ಕೂಡ ಕ್ಲಾಸಿಗೆ ಹೋಗಲಿಲ್ಲ.
ಹ್ಞೂ
ಗೋಷ್ಠಿಯಲ್ಲಿ ನನ್ನನ್ನು ವಿವರ ಕೊಡುವಾಗ ತಪ್ಪಿ ಹೇಳಿದ್ರು ಅವರು, ತಾಳಮದ್ದಳೆ ಪರಿಚಯ ಅಂತೇಳಿ ಹಾಗೆ ಹೇಳುವಾಗ ನನಗೇ ನಗು ಬಂತು.
ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದ್ರೆ ಸತ್ಯವಾಗ್ಲೂ ನನಗೆ ತಾಳಮದ್ದಳೆ ಕೇಳಿ ಗೊತ್ತು, ಮಾಡಿ ಗೊತ್ತಿಲ್ಲ ಅಂತ.
ಹಾಂ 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 ಹಾಂ
ಕೆಳಗಡೆ ಬಂದಾಗ ನಾನು ಕೇಳಿದೆ, ತುಳು ಭಾಷೆಯಲ್ಲಿ ಕೇಳಿದೆ, ನನ್ನನ್ನು ಯಾಕೆ ಹಾಗೆ ಹೇಳಿದ್ರಿ?
ಹಾಂ
ಅವರು ಹೇಳಿದ್ರು, ನಿಮ್ಮ ಧ್ವನಿ ಚೆನ್ನಾಗಿದೆ ಅಲ್ವಾ, ನಿಮಗೆ ಯಾಕೆ ಮಾಡಬಾರ್ದು ಮೇಡಮ್ ಅಷ್ಟೇ ಹೇಳಿದ್ದು.
ಹ್ಞೂ ಹಾಂ ಓ
ಅವ್ರು ನನಗೆ ಒಂದು ಕಳಿಸಿದ್ರು, ಇದಕ್ಕೆ ನೀವು ಅರ್ಥವನ್ನು ಬರ್ಕೊಂಡು ಬನ್ನಿ, ಇಲ್ಲಿ ಮಾಡಿ ಅಂತ.
ಹ್ಞೂ ಹ್ಞೂ
ಅವರೇ ಅವರದೇ ಭಾಗವತಿಕೆಯಲ್ಲಿ, ಮತ್ತೆ ಅದರಲ್ಲಿ ಜಯರಾಮ್ ಪಡ್ರೆ ಮತ್ತು ಬಾಲಕೃಷ್ಣ ಕೇಪುಳು ಅಂತ ಅವರು ಕೂಡ ಸಾಹಿತಿಗಳೇ.
ಹ್ಞೂ ಹ್ಞೂ
ಅವರು ನನಗೆ ಆ ಅವಕಾಶವನ್ನು ತೆಗೆದುಕೊಟ್ಟು ಅಂಗದನ ಅಂಗದ ಸಂಧಾನ ಮತ್ತು ಶರಸೇತು ಬಂದ, ಸತಿವ ಸತ್ಯವಾನ್ ಸಾವಿತ್ರಿ ಮುಂತಾದ ಪಾತ್ರಗಳಲ್ಲಿ ತಾಳಮದ್ದಳೆ ಅರ್ಥಗಾರಿಕೆಯನ್ನು ನಿರರ್ಗಳವಾಗಿ ಮಾಡಿದ್ದೇನೆ.
ಓ
ಇದರಿಂದ ನಾನು ಕಲ್ತದ್ದೇನು ಅಂತ ಹೇಳಿದರೆ, ನಾವು ಯಾವುದನ್ನು ಮಾಡಲಿಕ್ಕೆ ಹೊರಡ್ತೇವೋ ಮನಸ್ಸು ಮತ್ತು ಗುರಿ ಬೇಕು ಅಂತ.
ಹಾಂ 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 ಖಂಡಿತ, ಅದೊಂದು ಚಿಕ್ಕ ಮಾತು, ನೀವು ಅದನ್ನು ಗಟ್ಟಿ ಹಿಡ್ಕೊಂಡು ಬಿಟ್ರಿ, ಸಾಧಿಸಿದ್ರಿ.
ಹೌದು, ಹಿಡ್ಕೊಂಡ್ಬಿಟ್ಟೆ ಖಂಡಿತವಾಗ್ಲು. ಮತ್ತೆ ಹಾಡಿಗೆ ಸಹ ಹೇಳಿ, ನೀವು ಯಾಕೆ ಹಾಡಬಾರ್ದು ಅಂತ. ಬಿಲ್ವಾರ್ಚನೆ, ಅದು ನಾರಾಯಣ ಕುಂಬ್ರ ಅಂತೇಳಿ ಒಂದು ಬಿಲ್ವಾರ್ಚನೆ ಭಕ್ತಿಗೀತೆ ಬರೆದಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ಕೋರಸ್ ಹಾಡುಗಾರರಾಗಿ ಹೋದೆ. ಎರಡು ಲಕ್ಷ ಮಿಲಿಯನ್ ಮಿಲಿಯನ್ ದಾಟಿತು.
ಹ್ಞೂ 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 ಹ್ಞೂ
ಖುಷಿ ನನಗೆ. ಮೈಂದ್ರೆ ತುಂಬ ಹಾಡುಗಾರರಿದ್ದಾರೆ, ನನ್ನ ಧ್ವನಿಯೂ ಕೂಡ ಅದರಲ್ಲಿ ಸೇರಿತು ಅಂತೇಳಿ ನಮ್ಮಿಂದ ಯಾವುದು ಅಸಾಧ್ಯ ಖಂಡಿತ ಅಲ್ಲ ಅಂತ ಹೇಳುವಂಥದ್ದು.
ಹ್ಞೂ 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 ಹೌದು ಹೌದು. ಹ್ಞೂ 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 ಹ್ಞೂ
ಆಗಲೇ ಹೇಳಿದ ಹಾಗೆ ಗುಣ ಮತ್ತು ವಿದ್ಯೆ ಇದ್ದರೆ ನಮ್ಮಲ್ಲಿ ಖಂಡಿತ ಕೈ ಹಿಡಿತದೆ ನಮ್ಮನ್ನು ಅಂತ.
ಖಂಡಿತ, ನಿಜ ನಿಜ. ಇದು ಎರಡು ಇರಲೇಬೇಕಾಗಿರುವಂಥದ್ದು, ಗುಣ ಮತ್ತು ವಿದ್ಯೆ.
ಹಾಗೆ ಇರಲೇಬೇಕು ವಿದ್ಯೆ.
ಖಂಡಿತ,
ಬಣ್ಣ ಮತ್ತು ರೂಪದ ಮೇಲೆ ಮೋಹ ಇರಬಾರ್ದು, ಗುಣ ಮತ್ತು ವಿದ್ಯೆ ಇರಬೇಕು, ಸಹೃದಯ ಆಗಿರಬೇಕು ಅಂತ ಪ್ರತಿ ಕವಿ ಇರುವಂಥದ್ದು.
ನಿಜ ನಿಜ, ಅದು ನಿಜ. ಅದು ಯಾವತ್ತೂ ನಮ್ಮ ಜೊತೆಯಲ್ಲಿ ಇರುವಂಥದ್ದು, ವಿದ್ಯೆ ಅನ್ನುವಂಥದ್ದು, ಗುಣ ಅನ್ನುವಂಥದ್ದು.
ಹೌದು.
ನಿಜ. ಮತ್ತು ಈಗ ಉಪನ್ಯಾಸಕ್ಕೆ ಆಗಿ ನಿಮ್ಮ ಮಕ್ಕಳ ಈ ಓದುವ ಹಬ್ ಹವ್ಯಾಸ ಹೇಗಿದೆ ಕಾಲೇಜಿನಲ್ಲಿ ಮಕ್ಕಳನ್ನು?
ಕಾಲೇಜಿನಲ್ಲಿ ಕಾಲೇಜಿನಲ್ಲಿ ಮಕ್ಕಳಿಗ ಮಕ್ಕಳು ತುಂಬ ಇಷ್ಟಪಡ್ತಾರೆ.
ಹ್ಞೂ
ಈಗ ನಾನೇನಾದರೂ ವಾಚನವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ಮೊದಲು ತರಗತಿಗೆ ಹೋಗಿ ಹೇಳುವಂಥದ್ದೇ ಡೈರೆಕ್ಟ್ ಅಂತ ಪಾಠವನ್ನು ಸ್ಟಾರ್ಟ್ ಮಾಡುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಕವನವನ್ನು ಬರೀರಿ, ಏನು ಇಲ್ಲದಿದ್ದರೆ ಕ್ರೀಡೆಗೆ ಕೆಲವರಿಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಲೇಖನವನ್ನು ಬರೀರಿ.
ಹ್ಞೂ ಹ್ಞೂ
ನಂತರ ಅದನ್ನು ಅವರಿಗೆ ಪ್ಲಾನೆಟ್ ಬೋರ್ಡಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಆಗ್ತದೆ. ಖಂಡಿತ ನಮ್ಮ ಕಾಲೇಜಲ್ಲಿ ಕೂಡ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ತದನಂತರ ಅವರು ಈಗ ನಿಮಗೆ ಗೊತ್ತುಂಟು, ತುಂಬ ಇಂಟರ್ ಕಾಲೇಜ್ ಕಾಂಪಿಟೇಷನ್ಗಳಲ್ಲಿ ಅವರಿಗೆ ಅವಕಾಶ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕೂಡ ಭಾಗವಹಿಸಿ ಬಹುಮಾನವನ್ನು ಕೂಡ ಪಡ್ಕೊಂಡಿರುವಂತಹ ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೇಗೆ ಬರಿಬೇಕು ಅಂತ ಮೊದಲಿನ ದಿವಸ ಒಂದು ಕೇಳಿ ಹೋದಂಥ ಹುಡುಗಿ ಮರು ದಿವಸ ಸಮಗ್ರ ಪ್ರಶಸ್ತಿ ಬಂತು ನಮ್ಮ ಶ್ರೀರಾಮ ಕಾಲೇಜಿಗೆ.
ಓ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿಯೂ ಕೂಡ ಅವಳು ಪಾರ್ಟಿಸಿಪೇಟ್ ಮಾಡಿದಾಳೆ, ಪ್ರಥಮ ಬಹುಮಾನವನ್ನು ಪಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆಗಲೇ ಹೇಳಿದ ಹಾಗೆ ನಮ್ಮಿಂದ ಏನಾದರೂ ಒಂದು ಮಕ್ಕಳಿಗೆ ಇತರರಿಗೆ ಉಪಯೋಗ ಆದರೆ ಅದು ನಮ್ಮ ಸಾಧನೆ ಅಂತ ಆ ರೀತಿ.
ಹ್ಞೂ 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 ಖಂಡಿತ ಹೌದು, ನಿಜ.
ಮತ್ತು ಓದುವಂಥ ಅಭ್ಯಾಸ ಮಕ್ಕಳಿಗೂ ಇದೆ. ಯಾಕಂತ ಹೇಳಿದರೆ ಕನ್ನಡ ಉಪನ್ಯಾಸಕಿ ಆಗಿರುವ ಕಾರಣ ಪ್ರತಿ ಒಂದು ಮಗುವಿಗೂ ಕೂಡ ನಾನು ಡಿಗ್ರಿ ಮಕ್ಕಳಾದರೂ ಪಾಠ ಪುಸ್ತಕವನ್ನು ಓದಿಸ್ತೇನೆ.
ಹ್ಞೂ ಹ್ಞೂ
ಪಾಠ ಆಗಿರಲಿ, ಪದ್ಯ ಆಗಿರಲಿ, ಕವಿ ಪರಿಚಯ ಇಷ್ಟನ್ನು ಓದಿಸಿಯೇ ನಾನು ಪಾಠವನ್ನು ಆರಂಭಿಸುವಂಥದ್ದು.
ಹ್ಞೂ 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 ಮಾಡುವಂಥದ್ದು. ಹ್ಞೂ
ಆಗ ಅವರಲ್ಲಿಯೂ ಕೂಡ ಓದುವಂಥ ಕೌಶಲ ಖಂಡಿತ ಮುಂದೆ ಬರ್ ಬರ್ತದೆ ಅಂತ.
ಬರ್ತದೆ. ಈಗ ನೀವು ಗಮನಿಸಿದ್ದೀರಾ, ಈಗ ಪಠ್ಯ ಬಿಟ್ಟು ಬೇರೆ ಬೇರೆದನ್ನು ಅವರು ಓದ್ತಾ ಇದ್ದಾರೆ, ಬೇರೆಯವರ ಕೃತಿಗಳು, ಪುಸ್ತಕಗಳು ಹವ್ಯಾಸ ಇದೆ.
ಹಾಂ, ಖಂಡಿತ ಓದ್ತಾ ಇದ್ದಾರೆ. ಇದೆ ಇದೆ, ಖಂಡಿತವಾಗ್ಲೂ ಇದೆ.
ಯಾಕಂದರೆ ಇತ್ತೀಚೆಗಿನ ದಿನಗಳಲ್ಲಿ ಓದುವ ಹವ್ಯಾಸ ಕಮ್ಮಿಯಾಗಿದೆ ಅಂತೇಳಿ ಹೇಳ್ತಿದ್ದಾರೆ.
ಹೌದು ಹೌದು, ಹೇಳ್ತಾ ಇದ್ದಾರೆ. ಆದರೆ ಪಠ್ಯ ಅವರಿಗೆ ಅನಿವಾರ್ಯ.
ಹ್ಞೂ
ಅದರ ಜೊತೆಗೆ ನಾವು ಹೇಗೆ ಅಂತ ಹೇಳಿದರೆ ಕಾಲೇಜಲ್ಲಿ ಅಸೈನ್ಮೆಂಟ್ಗಳನ್ನೆಲ್ಲ ಕೊಡ್ತೇವೆ ಅಥವಾ ಸೆಮಿನಾರ್ಗಳನ್ನು ಕೊಡ್ತೇವೆ.
ಹ್ಞೂ ಹ್ಞೂ ಹೌದು.
ಅವರಿಗೆ ಅದಕ್ಕೂ ಅಂಕಗಳಿದೆ. ಆ ಸಮಯದಲ್ಲಿ ಅವರದನ್ನು ರೆಫರ್ ಮಾಡಲಿಕ್ಕೆ ಲೈಬ್ರರಿಗೆ ಹೋಗಿ ಕನ್ನಡಕ್ಕೆ ಒಂದು ಕೊಟ್ಟಾಗ ಅದರ ವಿವರವಾಗಿ ಸಿಕ್ಕುವಂಥ ಅಂಶಗಳನ್ನು ಖಂಡಿತವಾಗ್ಲೂ ಅವರು ಹುಡುಕ್ತಾರೆ.
ಹ್ಞೂ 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 ನಿಜ.
ಆ ರೀತಿಯಾಗಿ ಮಾಡ್ತಾ ಇದ್ದಾರಲ್ಲ, ಅದು ಖುಷಿ ನನಗೆ. ಪುಸ್ತಕವನ್ನು ಓದುವಂತಹದ್ದು ಅವರಲ್ಲಿಯೂ ಕೂಡ ಬೆಳೆಸಿದರೆ, ಶಿಕ್ಷಕಿಯಾಗಿ ಅದು ನನ್ನ ಧರ್ಮ, ವೃತ್ತಿ ಧರ್ಮ, ನಾನು ಅವರನ್ನು ಬೆಳೆಸಬೇಕು ಅಂತ.
ಹ್ಞೂ ಹ್ಞೂ ಹೌದು, ನಿಜ.
ಹಾಗೆ
ಈಗ ಈ ಸಾಮಾಜಿಕ ಜಾಲತಾಣಗಳ ಬಗ್ಗೆ ಏನು ಹೇಳ್ತೀರಿ? ನಿಮಗೆ ಅದರಿಂದ ಹೇಗೆ ಉಪಯೋಗ ಆಗಿದೆ ಅಂತ ಹೇಳ್ತೀರಾ?
ಸಾಮಾಜಿಕ ಜಾಲತಾಣದಿಂದ ಉಪಯೋಗವೂ ಉಂಟು, ದುರುಪಯೋಗವೂ ಉಂಟು. ನಾವು ಹೇಗೆ ಬಳಕೆ ಮಾಡಿಕೊಳ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ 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 ಹ್ಮ್
ನನಗೆ ಖಂಡಿತವಾಗ್ಲೂ ಉಪಯೋಗ ಆಗಿದೆ.
ಉಪಯೋಗ ಆಗಿದೆ. ಹ್ಮ್ ಹೌದು.
ಯಾಕೆಂತೇಳಿದರೆ ಕೊರೋನಾ ಟೈಮಲ್ಲಿ ನಾನು ಆಗಲೇ ಹೇಳಿದಾಗೆ ವಾಟ್ಸಪ್ ಬಳಗದಿಂದಲೇ ಆ ಒಂದು ಅವಕಾಶಗಳು ಸಿಗ್ತಾ ಬಂದದ್ದು.
ಹ್ಮ್ ಹ್ಮ್
ಮೊನ್ನೆ ತನಕ ಕೂಡ ಹಾಗೆ ಪರಿಚಿತರಲ್ಲ, ಈಗ ಆಮಂತ್ರಣ ಅಂತ ಹೇಳುವಂತಹ ಒಂದು ಬಳಗ ಆಗಿದೆ, ಅದರಲ್ಲಿ ನನ್ನನ್ನು ಸೇರಿಸಿಕೊಂಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಪ್ರತಿಯೊಂದನ್ನು ಕೂಡ ಬರಹಗಳನ್ನು ಹಾಕಿದಾಗ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ, ತಪ್ಪುಗಳನ್ನು ಇದ್ರೆ ಅದನ್ನು ತಿದ್ದಿ ತೀಡ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ವಿಜಯ್ ಕುಮಾರ್ ಜೈನ್ ಅಂತಿದ್ದಾರೆ, ಮತ್ತೆ ಎಚ್ ಕೆ ನೈನಾಡು ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಕೆಲವರ ಹೆಸರು ಗೊತ್ತಿಲ್ಲ, ಮುಖತ ಪರಿಚಯವಿಲ್ಲ, ಆದರೂ ಕೂಡ ಒಂದು ಸ್ವಂತ ತಂಗಿಯ ಹಾಗೆ, ಸ್ವಂತ ಮಗಳ ಹಾಗೆ ನನ್ನನ್ನು ಬೆಳೆಸ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಸಾಮಾಜಿಕ ಜಾಲತಾಣ ಖಂಡಿತವಾಗ್ಲೂ ಉಪಯೋಗ ಆಗ್ತದೆ. ನಮಗೊಂದು ಕವನ ಸ್ಪರ್ಧೆ ಉಂಟು ಅಂತ ಗೊತ್ತಾಗ್ತದೆ, ಅದರಿಂದನೇ ಗೊತ್ತಾಗುವಂಥದ್ದು.
ಹ್ಮ್ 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 ಹೌದು,
ಈಗ ಮೊದಲಿನ ಹಾಗೆ ಪೋಸ್ಟ್ ಎಲ್ಲ ಮನೆಗೆ ಬರುವುದಿಲ್ಲ ಅಲ್ವಾ, ಆಗ ನಾವು ಕೂಡ ಅದನ್ನು ಹುಡುಕಿಕೊಂಡು ಹೋಗ್ತೇವೆ.
ನಿಜ ನಿಜ, ಹೌದು ಹೌದು.
ಆ ರೀತಿಯಾಗಿ ನನಗೆ ಸಾಮಾಜಿಕ ಜಾಲತಾಣ ಅಂತ ಹೇಳುವಂಥದ್ದು ತುಂಬ ರೀತಿ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗಿದೆ ಅಂತ ಹೇಳಿ, ಯಾಕೆ ನಾನು ಬರೆದದನ್ನು ಅದರಲ್ಲಿ ಪೋಸ್ಟ್ ಮಾಡಲಿಕ್ಕೂ ಆಗ್ತದೆ ಅಂತ ಹಾಗೆ.
ಹ್ಮ್ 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 ಖಂಡಿತ, ಹೌದು ಹೌದು.
ಮತ್ತೆ
ಬರಹಗಾರರು ತುಂಬ ಉಪಯೋಗ ಪಡೆದುಕೊಂಡಿದ್ದಾರೆ.
ಪಡ್ಕೊಂಡಿದ್ದಾರೆ, ಹೌದು.
ಹೌದು,
ಅದರಲ್ಲಿ ಕಮೆಂಟ್ ಬರದಿದ್ರು ಒಂದು ಲೈಕ್ ಅಂತ ಬರ್ತದಲ್ಲ, ಅಟ್ಲೀಸ್ಟ್ ಓದಿದ್ದಾರೆ, ಮೆಚ್ಚಿ, ಅದೇ ಪ್ರೋತ್ಸಾಹ ಮೇಡಮ್, ಅದೇ ಪ್ರೋತ್ಸಾಹ ನನಗೆ ಹಾಗೆ.
ಕೊಡ್ತಾರಲ್ಲ, ಸಾಕಲ್ಲ ಪ್ರೋತ್ಸಾಹ ಅಲ್ವಾ? ಹೌದು. ಮತ್ತು ಬರಹಗಳನ್ನು ಇಷ್ಟಪಟ್ಟ ಖುಷಿಯಾಗುತ್ತೆ.
ಹೌದು,
ಏನಾದರೂ ಟೀಕೆಗಳು ಬಂದಾಗ ಹೇಳಿದ್ರಿ ಆವಾಗಲೇ ಅಷ್ಟು ತಗೊಳ್ಳೋದಿಲ್ಲ ಅಂತ, ಆದರೂ ಸಹ ಅಂಥ ಸಂದರ್ಭ ಬಂದಿತ್ತ ಮನಸ್ಸಿಗೆ ತುಂಬ ನೊಂದುಕೊಳ್ಳುವಂಥದ್ದು, ಏನೋ ಹೇಳಿಬಿಟ್ರು ಅನ್ನುವಂಥದ್ದು?
ಹಾಂ ಹಾಂ ಹೌದು, ಹಾಂ. ಅದೊಂದೇ ನನಗೆ ಬಂದದ್ದು. ನನಗೆ ಹೇಳಿ, ನನಗೆ ಶತ್ರುಗಳಿರ, ಶ್ರೋತೃಗಳು ಮಾತ್ರ ಇರುವುದು ಅಂತ.
ಹಾಂ, ಇಲ್ಲ ಇರುವಂಥದ್ದು.
ಯಾಕೆಂತ ಹೇಳಿದ್ರೆ ರಶ್ಮಿತಾ ಅಂತ ಹೇಳಿದರೆ ಯಾರಿಗೂ ಆಗ್ಲಿಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ನನ್ನನ್ನು ಧನಾತ್ಮಕವಾಗಿ ಸ್ವೀಕರಿಸಿಕೊಂಡಿದ್ದಾರೆ, ಒಳ್ಳೆ ರೀತಿಯ ವಿಚಾರಗಳನ್ನು ಪಡ್ಕೊಂಡಿದ್ದಾರೆ ನನ್ನಿಂದ, ನನ್ನಿಂದ ಕೂಡ ತಗೊಂಡಿದ್ದಾರೆ.
ಹಾಂ, ಹ್ಞೂ, ಹೌದು. ಹ್ಞೂ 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 ಹ್ಞೂ
ಮತ್ತೆ ಕೇಳ್ತಾರೆ ಕೆಲವೊಮ್ಮೆ, ನೀನು ಪ್ರಿನ್ಸಿಪಾಲ್ ಆದಾಗ ಅಥವಾ ಇಷ್ಟೆಲ್ಲ ಬರೀತಿ, ನಿನಗೆ ಸಪೋರ್ಟ್ ಸಿಗ್ತದಾ, ಅಥವಾ ನಿನ್ನದೊಂದು, ನಾನು ಕೇಳಿದೆ ಅಂದರೆ ಅವ್ರು ಹೇಳಿ ನಿನ್ನದೊಂದು ದೊಡ್ಡ ಬ್ಯಾನರ್, ಹಾಸ್ಯಾಸ್ಪದವಾಗಿ ಅವಾಗ ಹೋಗುದು.
ಹ್ಞೂ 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 ಹೌದು ಹೌದು.
ನಾನು ಕೇಳಿದಷ್ಟು ಅವರು ಕೇಳುವಾಗ ನಿನ್ನನ್ನು ಕಡೆಗಣಿಸ್ತಾರಲ್ವ, ನಿಮ್ಮವರೇ ಕಡೆಗಣಿಸಿದ್ರೆ ಹೇಗೆ?
ಹ್ಞೂ ಹ್ಞೂ ಹ್ಞೂ
ನಾನು ಒಂದೇ ಮಾತಿನಲ್ಲಿ ಹೇಳಿದೆ, ನಮ್ಮವರೇ ನಮ್ಮನ್ನು ಕಡೆಗಣಿಸಿದ್ರೆ ಅವರು ನಮ್ಮವರೇ, ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ, ನಮ್ಮವರಲ್ಲ ಅಲ್ಲ, ನಮ್ಮವರಾದ್ರೆ ನಮಗೆ ಖಂಡಿತವಾಗ್ಲೂ ಪ್ರಶಂಸೆ.
ಹೌದು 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 ಹೌದು, ಅದೇನೆ ಖಂಡಿತವಾಗಿ ಮಾಡ್ತಾರೆ.
ಮತ್ತೆ ಯಾವತ್ತೂ ಕೂಡ ನಮಗೆ ಪ್ರಶಂಸೆಗಳು ಸಿಗ್ತದೆ ಅಂತ ಹೇಳಿ ನಾನು ಬರೆಯುವುದು ಕೂಡ ಅಲ್ಲ, ನನ್ನ ಆತ್ಮತೃಪ್ತಿ, ಖುಷಿಗೋಸ್ಕರ ತೋಚಿದ್ದನ್ನು ಗೀಚುದು ಅಷ್ಟೇ.
ಹೌದು ಹ್ಞೂ ಹೌದು, ಖುಷಿಗೋಸ್ಕರ. ಹೌದು ಹೌದು, ಖಂಡಿತ, ನಿಜ ಇರಬಹುದು, ನಿಜ, ಹೌದು.
ಇದರಲ್ಲಿ ಕೂಡ ಲೋಪದೋಷಗಳಿರ್ಬೋದು, ಇಲ್ಲ ಹೇಳೋದಿಲ್ಲ, ಆ ರೀತಿ.
ತುಂಬ ಖುಷಿ ಆಯ್ತು ಮೇಡಮ್. ನಾವು ಯಾಕಂದರೆ ಈಗ ಮುಕ್ತಾಯದ ಹಂತಕ್ಕೆ ಬಂದಾಯಿತು.
ಸರಿ, ಖಂಡಿತ. ಹಾಂ,
ಎಲ್ಲವನ್ನು ವಿವರವಾಗಿ ಕೊಟ್ಟಿದ್ರಿ, ತುಂಬ ಚೆನ್ನಾಗಿ ನೀವು ಮಾತಾಡಿದ್ರಿ. ಹೀಗೆ ನಿಮ್ಮ ಸಾಹಿತ್ಯ ಪ್ರಯಾಣ ಮುಂದುವರಿಲಿ, ಒಳ್ಳೊಳ್ಳೆಯ ಕೃತಿಗಳು ಬರಲಿ, ಸಮಾಜಕ್ಕೆ ಕೊಡುಗೆ ಆಗಲಿ ಅಂಥೇಳಿ ಸಂ ಸ್ಪಂದನ ವಾಹಿನಿಯ ಮುಖಾಂತರ ನಿಮಗೆ ನಾನು ಶುಭ ಹಾರೈಸ್ತಿದ್ದೇನೆ.
ಹೌದು, ಧನ್ಯವಾದಗಳು. ಅಂದರೆ ಒಂದು ಕೊನೆಯದಾಗಿ ಮಾತು, ಕ್ರೀಡಾ ಸಾಧಕರನ್ನಾಗಿರ್ಬೋದು, ಸಿನಿಮಾ ಸಾಧಕರನ್ನಾಗಿರ್ಬೋದು, ಅಂದರೆ ಸಂದರ್ಶನ ಮಾಡುವಂಥದ್ದು ಮಾಡ್ತಾರೆ, ಇಲ್ಲ ಹೇಳೋದಿಲ್ಲ.
ಹ್ಞೂ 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 ಹ್ಞೂ
ಅಂದರೆ ಸಿನಿಮಾ ಅಂತೇಳಿ ಬಂದರೂ ಕೂಡ ಹಾಡಿಗೆ ಕವಿಯೇ ಬೇಕು ಅಲ್ಲಿ. ಆದರೂ ಸಹ ಒಂದು ಕವಿಯನ್ನು ಕರ್ಕೊಂಡು ಬಂದು ಇಲ್ಲಿ ಈ ರೀತಿಯಾಗಿ ಸಂದರ್ಶನ ಮಾಡಲಿಕ್ಕೆ ನಾನು ಮೊದಲ ಬಾರಿ ನೋಡಿದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ಪಂದನ channel ಟಿ ವಿ ಅಂತ ಹೇಳ್ಬೋದು, ನಿಮಗೂ ಮುಖ್ಯವಾಗಿ ಮತ್ತೆಲ್ಲ ಟೆಕ್ನಿಷ್ ಇಡೀ ಒಂದು ಸ್ಪಂದನ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ ಮೇಡಮ್.
ಹೌದು.
ತುಂಬ ಖುಷಿಯಾಯಿತು, ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.